ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೂ ಅನುಭವಗೋಷ್ಠಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಅನುಭವಗೋಷ್ಠಿ ಅನ್ನೋ ಹೆಸರು ನೆನಪಾದ ತಕ್ಷಣ ನಮಗೆ BASAVANNAನವರ ಹನ್ನೆರಡನೇ ಶತಮಾನದ ಅನುಭವ ಮಂಟಪ ನೆನಪಿಗೆ ಬರುತ್ತೆ. ಯಾಕೆ ಅಂದರೆ ಅನುಭವ ಮಂಟಪದಲ್ಲಿ ಈ BASAVANNAನವರ ಮತ್ತು ಅಲ್ಲಮ ಪ್ರಭುಗಳ ನೇತೃತ್ವದಲ್ಲಿ ಒಂದು ಉತ್ತಮ ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡುವಲ್ಲಿ ಚರ್ಚೆ ನಡೀತಾ ಇತ್ತಲ್ಲ, ಅದೇ ಒಂದು ಆಶಯದೊಂದಿಗೆ ಇವತ್ತು ನಾವು ಕೂಡ ಈ ಚರ್ಚೆಯನ್ನು ಅನುಭವಗೋಷ್ಠಿಯಲ್ಲಿ ಮಾಡ್ತಾ ಬಂದಿದ್ದೀವಿ. ಇವತ್ತಿನ ಅನುಭವಗೋಷ್ಠಿಯ ಚರ್ಚಾ ವಿಷಯ ಅಂತಂದರೆ ಭಾರತೀಯ ಸಂಸ್ಕೃತಿ ವಿದೇಶಿ ಸಂಸ್ಕೃತಿಗಿಂತ ಉತ್ಕೃಷ್ಟವೇ ಅಥವಾ ಸಾಮಾನ್ಯವೇ? ಈ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಬಸವ ಸ್ಟುಡಿಯೋಗೆ ನಾಲ್ಕು ಜನ ಅತಿಥಿ ಬಂದಿದ್ದಾರೆ. ಬನ್ನಿ ಅವರನ್ನು ಪರಿಚಯ ಮಾಡ್ಕೊಳ್ಳೋಣ. ಭಾರತೀಯ ಸಂಸ್ಕೃತಿ ಉತ್ಕೃಷ್ಟವಾದದ್ದು ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಕೊಟ್ರೇಶ್ ಉಪ್ಪಾರರು, ಸಂಸ್ಥಾಪಕರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ, ಇವರು ಹಾಸನದಿಂದ ಬಂದಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ.
ಇದೇ ವಿಷಯದ ಬಗ್ಗೆ ಅಂದರೆ ಭಾರತೀಯ ಸಂಸ್ಕೃತಿ ಉತ್ ಉತ್ಕೃಷ್ಟವಾದದ್ದು ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಶೀಲಾದೇವಿ ಮಳಿಮಠ್, ಬಿ ಎಂ ಎಸ್ ಮಹಿಳಾ ವಿದ್ಯಾಲಯ, ಇವರ ಸಹ ಪ್ರಾಧ್ಯಾಪಕರು, ಮುಖ್ಯಸ್ಥರು, ಕನ್ನಡ ವಿಭಾಗ, ಬಸವನಗುಡಿ, ಬೆಂಗಳೂರಿಂದ ಬಂದಿದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣು ಶರಣಾರ್ಥಿಗಳು.
ಭಾರತೀಯ ಸಂಸ್ಕೃತಿ ವಿದೇಶಿಯ ಸಂಸ್ಕೃತಿಗಿಂತ ಉತ್ಕೃಷ್ಟವೇ ಸಾಮಾನ್ಯವೇ? ಈ ವಿಷಯದಲ್ಲಿ ಸಾಮಾನ್ಯ ಭಾರತೀಯ ಸಂಸ್ಕೃತಿ ಒಂದು ಸಾಮಾನ್ಯ ಮಟ್ಟದ್ದು ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದಾರೆ ನಮ್ಮ ಮುಂದೆ ಲತಾಮಣಿ ಎಂ ಕೆ, ಇವರು ಶಿಕ್ಷಕಿ ಮತ್ತು ಕವಿಯತ್ರಿ, ತುರುವೇಕೆರೆ, ತುಮಕೂರು ಜಿಲ್ಲೆಯಿಂದ ಬಂದಿದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ ಸರ್.
ಭಾರತೀಯ ಸಂಸ್ಕೃತಿ ಸಾಮಾನ್ಯವೇ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಮತ್ತೊಬ್ಬ ಅತಿಥಿ ಆರ್ ಸತೀಶ್, ಪ್ರಾಂಶುಪಾಲರು, ಕಾಗದನಗರ ಆಂಗ್ಲ ಪ್ರೌಢಶಾಲೆ, ಭದ್ರಾವತಿಯಿಂದ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣು ಶರಣಾರ್ಥಿ.
ವೀಕ್ಷಕರೇ, ಇವತ್ತಿನ ಒಂದು ಚರ್ಚಾಗೋಷ್ಠಿಯ ವಿಷಯ ಭಾರತೀಯ ಸಂಸ್ಕೃತಿ ವಿದೇಶಿ ಸಂಸ್ಕೃತಿಗಿಂತ ಉತ್ಕೃಷ್ಟವೇ ಸಾಮಾನ್ಯವೇ ಅನ್ನೋ ವಿಷಯದ ಬಗ್ಗೆ. ಉತ್ಕೃಷ್ಟ ಅನ್ನೋದಕ್ಕೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಇಬ್ಬರು ಅತಿಥಿಗಳು ತಮ್ಮ ವಿಷಯ ಮಂಡನೆ ಮಾಡ್ತಾರೆ. ಸಾಮಾನ್ಯ ಹಾಗೇನಿಲ್ಲ, ಯಾಕಂತಂದರೆ ಇವತ್ತು ಭಾರತೀಯ ಸಂಸ್ಕೃತಿ ಅಂತಕ್ಕಂಥದ್ದು ಆ ವಿದೇಶಿಯ ಸಂಸ್ಕೃತಿಗಿಂತ ಪ್ರಭಾವಿತರಾಗಿ ನಾವು ಅನುಸರಣೆ ಮಾಡೋ ನಿಟ್ಟಿನಲ್ಲಿ ಹೋಗಿದ್ದೀವಿ ಅಂತಂದರೆ ಅವರು ಸಾಮಾನ್ಯ ಅನ್ನೋ ವಾದ ಮಾಡ್ತಾರೆ. ಅಂದರೆ ಪುರಾತನದಿಂದಲೂ ಕೂಡ ಸುಮಾರು ನಮ್ಮ ಭಾರತೀಯ ಸಂಸ್ಕೃತಿ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ಸಂಸ್ಕೃತಿ. ಇದಕ್ಕೆ ಇಡೀ ವಿಶ್ವದಲ್ಲೇ ಅತ್ಯಂತ ಹಳೆಯ ಅಂತಕ್ಕಂಥ ಒಂದು ಐದು ಸಾವಿರ ವರ್ಷಗಳ ಹಳೆಯ ಇತಿಹಾಸ ನಮ್ಮ ಭಾರತೀಯ ಸಂಸ್ಕೃತಿಗಿದೆ. ಇವತ್ತು ವಿದೇಶಿಯರು ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಪೂಜನೀಯ ಭಾವದಿಂದ ನೋಡ್ತಾರೆ, ಆ ಭಾರತೀಯ ಸಂಸ್ಕೃತಿಯನ್ನು ಅನುಸರಿಸ್ತಾರೆ. ಈ ನಿಟ್ಟಿನಲ್ಲಿ ವಾದ ಮಾಡಲಿಕ್ಕೆ ಕೊಟ್ರೇಶ್ ಉಪ್ಪಾರರು ಮತ್ತು ಶೀಲಾದೇವಿ ಮಳಿಮಠವರು ಇದ್ದಾರೆ. ಮೊದಲನೇದಾಗಿ ನಾನು ಭಾರತೀಯ ಸಂಸ್ಕೃತಿ ಉತ್ಕೃಷ್ಟ ಹೇಗೆ ಅನ್ನೋದನ್ನು ಕೊಟ್ರೇಶ್ ಉಪ್ಪಾರವ್ರನ್ನ ಕೇಳ್ತೀನಿ. ಸರ್, ಇವತ್ತು ಭಾರತೀಯ ಸಂಸ್ಕೃತಿ ಬಗ್ಗೆ ಸಾಕಷ್ಟು ಚರ್ಚೆ ನಡೆಯುತ್ತೆ. ಒಂದು ಕಡೆ ಪುರಾತನ ಸಂಸ್ಕೃತಿಯ ವೈಭವವನ್ನು ಉಳಿಸಿ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಆದರೆ, ಇನ್ನೊಂದು ಕಡೆ ಇನ್ನೊಂದು ವರ್ಗ, ಯುವ ವರ್ಗ, ಇಂದಿನ ಪೀಳಿಗೆ ವರ್ಗ ಇದೆಲ್ಲ ಸಾಮಾನ್ಯ ಸಂಸ್ಕೃತಿ, ನಾವು ವಿದೇಶಿ ಸಂಸ್ಕೃತಿಯನ್ನು ಅನುಸರಿಸ್ತೀವಿ ಅಂತಂದು ಇಲ್ಲಿನ ನೆಲದ ಹಾಡನ್ನು ತೆಗೆದುಕೊಳ್ಳಲ್ಲ, ಇಲ್ಲಿನ ನೆಲದ ಮಣ್ಣಿನ ಆಹಾರ ಸಂಸ್ಕೃತಿಯನ್ನು ತೆಗೆದುಕೊಳ್ಳಲ್ಲ, ಉಡುಗೆ ತೊಡುಗೆಗಳನ್ನು ತೆಗೆದುಕೊಳ್ಳಲ್ಲ, ಅದೆಲ್ಲವನ್ನು ಕೂಡ ಬೇರೆ ಸಂಸ್ಕೃತಿಗೆ ಮಾರು ಹೋಗಿರ್ತಕ್ಕಂಥ ಸಾಕಷ್ಟು ನಮ್ಮಲ್ಲಿ ಉದಾಹರಣೆ ಇದೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟ ಅನ್ನೋದ ಹೇಗೆ ವಾದ ಮಂಡನೆ ಮಾಡ್ತೀರಾ?
ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿ. ಒಂದು ಒಳ್ಳೆಯ ವಿಷಯವನ್ನು ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ಭಾರತೀಯ ಸಂಸ್ಕೃತಿ ವಿದೇಶಿಯ ಸಂಸ್ಕೃತಿಗೆ ಹೋಲಿಸಿದರೆ ಉತ್ಕೃಷ್ಟ ಅನ್ನೋ ಒಂದು ವಿಭಾಗದಲ್ಲಿ ನಾವಿದ್ದೀವಿ. ಅದು ಒಂದು ಸತ್ಯನೂ ಹೌದು. ನಮ್ಮ ಭಾರತ ಬಹುಧರ್ಮೀಯ ಒಂದು ರಾಷ್ಟ್ರ. ಬಹುಧರ್ಮೀಯ ರಾಷ್ಟ್ರ ಆಗಿರೋದ್ರಿಂದ ತನಿಗೆ ತಾನೇ ಒಂದು ಧರ್ಮದ ವೈವಿಧ್ಯತೆಯನ್ನು ಒಳಗೊಂಡಿದೆ. ಎಲ್ಲಿ ಧರ್ಮದ ವೈವಿಧ್ಯತೆಗಳಿರ್ತವೆ ಅಲ್ಲಿ ಒಂದು ಬಹುಸಂಸ್ಕೃತಿ ಎಂಬುದು ಮಿಳಿತ ಆಗಿರುತ್ತೆ. ಇಲ್ಲಿನ ನೆಲೆ ನೆಲೆಗಟ್ಟೆ ಹಂಗಿದೆ. ನೀವೇ ಹೇಳಿದರೆ ಐದು ಸಾವಿರ ವರ್ಷಗಳ ಒಂದು ನಮ್ಮ ಸಂಸ್ಕೃತಿ ಒಂದು ಪರಂಪರೆಗೆ ಇದೆ ಅಂತ. ಸಿಂಧೂ ಬಯಲಿನ ನಾಗರಿಕತೆಯಿಂದ ಪ್ರಾರಂಭವಾದಂಥ ನಮ್ಮ ಒಂದು ಭಾರತೀಯ ಸಂಸ್ಕೃತಿ ಏನಿದೆ, ನಂತರ ವೇದಗಳ ಕಾಲಕ್ಕೆ ಬಂದಾಗ ಮತ್ತೆ ಇನ್ನೂ ಶ್ರೀಮಂತ ಆಗ್ತಕ್ಕಂಥದ್ದು. ಇಡೀ ಸಿಂಧು ಬಯಲಿನ ನಾಗರಿಕ ಜ ಜಗತ್ತಿನ ಕೆಲವೇ ಕೆಲವು ನಾಗರಿಕತೆಗಳಲ್ಲಿ ಸಿಂಧು ಬಯಲಿನ ನಾಗರಿಕತೆಯು ಒಂದು ಶ್ರೇಷ್ಠವಾದಂಥ ಒಂದು ಸ್ಥಾನದಲ್ಲಿ ನಿಲ್ತಕ್ಕಂಥದ್ದು. ಆ ಒಂದು ಕಾಲಘಟ್ಟದಲ್ಲಿ ಸಾಂಸ್ಕೃತಿಕವಾಗಿ ಬೆಳೆದಂಥ ಏನು ಶಿಲ್ಪಕಲೆ ಇರ್ಬೋದು, ಒಂದು ವಾಸ್ತು ವಾಸ್ತುಶಿಲ್ಪಗಳಿರ್ಬೋದು, ಮತ್ತು ಅಲ್ಲಿನ ಕಟ್ಟಡಗಳು ಬಹುಮುಖ್ಯವಾಗಿ ನಾವು ಇಟ್ಟಿಗೆ ಕಟ್ಟಡಗಳನ್ನು ಇವತ್ತಿಗೆ ನಾವು ಹೇಳ್ತೀವಿ ಸಿಂಧು ಬಯಲಿನ ನಾಗರಿಕತೆ. ಮತ್ತು ವಿಶೇಷ ವಿನ್ಯಾಸಗಳನ್ನು ಅವರು ಯಾವ ರೀತಿ ಬಳಸ್ತಾ ಇದ್ರು, ಮ ತನ್ನ ನಂತರ ಬಂದಂಥ ಒಂದು ವೇದ ಸಂಸ್ಕೃತಿ ಬಂದಾಗ ಅದು ಇನ್ನೂ ಶ್ರೀಮಂತಗೊಂಡಂಥದ್ದು. ಅನಂತರ ಬಂದಂಥ ಬೌದ್ಧ ಧರ್ಮ ಅದನ್ನು ಇನ್ನೂ ಬೆಳಕಾಗಿಸುತ್ತೆ, ಇನ್ನೂ ವಿಶಿಷ್ಟವಾಗಿಸುತ್ತೆ. ಮತ್ತು ನೋಡಿ, ನಮ್ಮ ನೆಲದಲ್ಲಿ ಹುಟ್ಟಿದಂತಹ ಒಂದು ಧರ್ಮ ಬೌದ್ಧ ಧರ್ಮ, ಒಂದು ಭಾರತದಲ್ಲಿ ಹುಟ್ಟಿದಂಥ ಬೌದ್ಧ ಧರ್ಮ ಇವತ್ತು ಈ ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮ ಎರಡನ್ನೂ ನಾನು ಯಾಕೆ ಹೇಳ್ತಾ ಇದ್ದೀನಿ, ಭಾರತೀಯ ಪರಂಪರೆಯ ಒಂದು ಮೂಲ ಬೇರುಗಳು ಹಿಂದೂ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಮತ್ತು ಇಲ್ಲಿನ ಜೈನ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು. ಯಾಕೆ ಅಂತಂದರೆ ಇಲ್ಲಿ ಧರ್ಮಗಳ ಉದಯ ಆಗಿದೆ ನಮ್ಮ ಭಾರತದಲ್ಲಿ. ಇವತ್ತು ಜಗತ್ತಿನ ಕೆಲವೇ ಕೆಲವು ಧರ್ಮಗಳು ಅಂತ ಏನು ಹೇಳ್ತೀವಿ, ಹಿಂದೂ ಧರ್ಮ ಜಗತ್ತಿನ ಮೂರನೇ ಅತಿ ದೊಡ್ಡ ಧರ್ಮ, ಬೌದ್ಧ ಧರ್ಮ ಜಗತ್ತಿನ ಅತಿ ನಾಲ್ಕನೇ ಅತಿ ದೊಡ್ಡ ಧರ್ಮ ಅಂತ ಕರಿತೀವಿ. ಇವತ್ತು ಬೌದ್ಧ ಧರ್ಮವನ್ನು ನಮ್ಮ ಭಾರತದಿಂದ ಆಚೆಗೂ ಸಾಕಷ್ಟು ದೇಶಗಳಲ್ಲಿ ನಾವು ಬೌದ್ಧ ಧರ್ಮವನ್ನು ಕಾಣ್ತಾ ಇದ್ದೀವಿ, ಹಿಂದೂ ಧರ್ಮವನ್ನು ಕಾಣ್ತಾ ಇದ್ದೀವಿ. ಈ ಧರ್ಮ ಅನ್ನೋದ್ರ ಜೊತೆಗೆ ನಾವು ಸಂಸ್ಕೃತಿಯನ್ನು ತೆಗೆದುಕೊಂಡು ಹೋಗ್ತೀವಿ. ಸಂಸ್ಕೃತಿ ಅಂತಂತಂದರೆ ಬರೇ ಉಡುಗೆ ತೊಡುಗೆಗಳು ಮಾತ್ರ ಅಲ್ಲ, ಅಲ್ಲಿ ಬರ್ತಕ್ಕಂಥ ಆಹಾರ ಪದ್ಧತಿಗಳಿಂದ ಹಿಡಿದು ಆಹಾರ ಪದ್ಧತಿಗಳು ಏನಿದ್ದಾವೆ ನಮ್ಮಲ್ಲಿ ನಾವು ನೋಡೋದಾದರೆ ಹಿಂದಿನಿಂದ ಒಂದು ಆಹಾರ ಪದ್ಧತಿ, ಒಂದೊಂದು ಧರ್ಮಕ್ಕೂ ಒಂದೊಂದು ಆಹಾರ ಪದ್ಧತಿಗಳಿದ್ದಾವೆ. ಮತ್ತು ಧರ್ಮದಲ್ಲಿ ಬಂದಾಗ ನಾವು ವಿಶೇಷವಾಗಿ ಹಬ್ಬ ಹರಿದಿನಗಳನ್ನು ಆಚರಿಸ್ತೀವಿ. ಹಬ್ಬಗಳು ಅಂತ ಬಂದಾಗ ನಾವು ರಾಷ್ಟ್ರೀಯ ಹಬ್ಬಗಳು ಅಂತ ಒಂದು ತಗೊಂಡ್ರೆ ಒಂದು ಧಾರ್ಮಿಕ ಹಬ್ಬಗಳು ಅಂತ ತಗೊಂತೀವಿ. ಈ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ ಇವನ್ನೆಲ್ಲ ನಾವು ರಾಷ್ಟ್ರೀಯ ಹಬ್ಬಗಳು ಅಂತಂದು ಆಚರಿಸ್ತೀವಿ. ಈ ರಾಷ್ಟ್ರೀಯ ಹಬ್ಬಗಳು ಆಚರಿಸುವ ಒಂದು ಹಿನ್ನೆಲೆಯಲ್ಲಿ ಬಹುಧರ್ಮೀಯ ರಾಷ್ಟ್ರವಾದಂಥ ನಮ್ಮ ಭಾರತ ಎಲ್ಲರೂ ಎಷ್ಟೊಂದು ನಾವು ಸಹೋದರತ್ವ ಭಾವನೆಯಿಂದ ರಾಷ್ಟ್ರದ ಐಕ್ಯತೆಗಾಗಿ ನಾವು ಒಂದು ಆಚರಣೆಯನ್ನು ಮಾಡ್ತೀವಿ. ವಿಭಿನ್ನ ಮನೋಧೋರಣೆ ಉಳ್ತಕ್ಕಂಥ ನಾವು ವ್ಯಕ್ತಿಗಳು ರಾಷ್ಟ್ರ ಅಂತ ಬಂದಾಗ ನಾವು ಒಗ್ಗಟ್ಟಾಗ್ತಕ್ಕಂಥದ್ದು, ಒಂದು ದೇಶ ಪ್ರೇಮವನ್ನು ಮೆರಿತಕ್ಕಂಥದ್ದು, ಭಾವೈಕ್ಯತೆ ಒಂದು ಹಿನ್ನೆಲೆಯಲ್ಲಿ ಇದು ಒಂದು ಧರ್ಮ ಸಂಸ್ಕೃತಿಯನ್ನು ನಮಗೆ ಬಿಂಬಿಸ್ತಕ್ಕಂಥದ್ದು, ರಾಷ್ಟ್ರೀಯ ಒಂದು ಭಾವನೆಯನ್ನು ಬಿಂಬಿಸ್ತಕ್ಕಂಥದ್ದು. ಅದನ್ನು ನಾನು ಹೇಳಿದೆ. ಮತ್ತು ಇದರ ಧಾರ್ಮಿಕ ಹಬ್ಬಗಳು ಬಂದಾಗ ಸಾಕಷ್ಟು ವಿಭಿನ್ನ ರೀತಿಯ ಹಬ್ಬಗಳನ್ನು ನೋಡ್ತೀವಿ. ಹಿಂದೂಗಳ ಹಿಂದೂಗಳಲ್ಲಿ ನಮಗೆ ದೀಪಾವಳಿ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ಯುಗಾದಿ ಇರ್ಬೋದು, ಪಂಚಮಿ ಇರ್ಬೋದು, ಮತ್ತು ಸಂಕ್ರಾಂತಿಗಳಲ್ಲಿ ಬೇರೆ ಬೇರೆ ಸ ಬರೀ ಸಂಕ್ರಾಂತಿ ತಗೊಂಡ್ರೆ ನಾವು ಸಂಕ್ರಾಂತಿಗಳಲ್ಲಿ ಒಂದು ವಿಭಿನ್ನ ವಿಭಿನ್ನತೆಯನ್ನು ಕಾಣ್ತೀವಿ. ಒಂದೊಂದು ರಾಜ್ಯದಲ್ಲೂ ಸಂಕ್ರಾಂತಿಯನ್ನು ಪೊಂಗಲ್ ಆಚರಿಸ್ತಕ್ಕಂಥದ್ದು, ಓಣಂ ಅಂತ ಆಚರಿಸ್ತಕ್ಕಂಥದ್ದು, ಒಂದು ಸುಗ್ಗಿ ಹಬ್ಬವನ್ನು ಎಷ್ಟೊಂದು ವಿಶಿಷ್ಟವಾಗಿ ಆಚರಿಸ್ತೀವಿ. ಮತ್ತು ಬಹು ಬಹುಮುಖ್ಯವಾಗಿ ನಮ್ಮ ಭಾರತದ ಸಂಸ್ಕೃತಿಯನ್ನು ಬಿಂಬಿಸುವಲ್ಲಿ ಬುಡಕಟ್ಟು ಜನಾಂಗಗಳು ಸಮುದಾಯ ಬಹಳ ಕೊಡುಗೆಯನ್ನು ಕೊಟ್ಟಿದೆ. ಇವತ್ತಿಗೆ ವಿಶಿಷ್ಟತೆ ಯಾಕೆ ನೋಡಿ, ಇವತ್ತು ನಾವು ಯಾವುದೋ ಪಾಶ್ಚಾತ್ಯ ದೇಶಗಳದ್ದು ಪ್ರಭಾವ ಇದೆ ಇಲ್ಲ ಅನ್ನಲ್ಲ, ಆದರೆ ಉತ್ಕೃಷ್ಟತೆ ಯಾವುದಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡೋದಾದರೆ ಭಾರತೀಯ ಒಂದು ಸಂಸ್ಕೃತಿ. ಯಾಕೆಂದರೆ ಇವತ್ತು ಭಾರತೀಯ ಸಂಸ್ಕೃತಿಯನ್ನು ವಿದೇಶಿಯರು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಯೋಗ ಹುಟ್ಟಿದ್ದೆ ಇಲ್ಲಿ ನಮ್ಮ ಭಾರತೀಯ ಒಂದು ಕೊಡುಗೆ, ಯೋಗ ಒಂದು ಭಾರತೀಯ ಪರಂಪರೆಯ ಕೊಡುಗೆ. ಆದರೆ ಇವತ್ತು ಇಡೀ ವಿಶ್ವದಾದ್ಯಂತ ಯೋಗದ ಹಿಂದೆ ಬಿದ್ದಿದ್ದಾರೆ. ಇವತ್ತು ಯೋಗ ಅವಿಭಾಜ್ಯ ಅಂಗವಾಗಿ ಎಲ್ಲ ದೇಶಗಳು ಇವತ್ತು ಸ್ವೀಕರಿಸಿದವೆ. ಬರೀ ಒಂದು ಅಂತಲ್ಲ, ಇವ ಇವ ನಮಸ್ಕಾರ ಮಾಡ್ತಕ್ಕಂಥದ್ದು. ಇವತ್ತು ನಾವು ವಿಭೂತಿ ಧಾರಣೆಯನ್ನು ಮಾಡಿದ್ವಿ, ಇಲ್ಲಿ ಬಂದು ಕೂತ್ಕೊಂಡಿದ್ವಿ, ಏನೋ ವಿಭೂತಿ ಧಾರಣೆ ಮಾಡಿದರೆ ಏನೋ ಒಂದು ಅವ್ರು ನೋಡಿದ ತಕ್ಷಣಕ್ಕೆ ಒಂದು ಆ ಭಾವನೆಯೇ ಬೇರೆ. ಅದೇ ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂಥ ಒಂದು ಶ್ ವಿಶಿಷ್ಟವಾದಂಥ ಶಕ್ತಿ. ಇಲ್ಲಿ ನಮ್ಮ ಭಾರತೀಯರು ಧರಿಸ್ತಕ್ಕಂಥ ಸಿಂಧೂರ ಮುತ್ತೈದೆತನಕ್ಕೆ ಎಷ್ಟೊಂದು ನಾವು ಬೆಲೆ ಕೊಡ್ತೀವಿ ಇಲ್ಲಿನ ಒಂದು ನಮ್ಮ ಪರಂಪರೆಯಲ್ಲಿ. ಆ ರೀತಿ ಆ ರೀತಿ ನೋಡಿದಾಗ ಸಾಕಷ್ಟು ಅಂಶಗಳು ನಮ್ಮ ಉತ್ಕೃಷ್ಟತೆಗೆ ಸಾಕ್ಷಿಯಾಗಿದೆ. ಇವತ್ತು ಇಡೀ ಎಲ್ಲ ಪಾಶ್ಚಾತ್ಯ ದೇಶಗಳು ಭಾರತದೆಡೆಗೆ ನೋಡ್ತಾ ಇದ್ದೇವೆ ಅಂತಂದರೆ ಇಲ್ಲಿರ್ತಕ್ಕಂಥ ವೈವಿಧ್ಯಮಯವಾದಂಥ ಸಾಂಸ್ಕೃತಿಕ ಸಂಪತ್ತಿಗಾಗಿ ನೋಡ್ತಾ ಇದ್ದಾವೆ. ಹಾಗಾಗಿ ನಮ್ಮ ಭಾರತೀಯ ಒಂದು ಸಂಸ್ಕೃತಿ ಏನಿದೆ ಈಗಂತಲ್ಲ, ಯಾವಾಗಲೂ ಉತ್ಕೃಷ್ಟವಾಗಿ ಇರುತ್ತೆ. ಇಡೀ ಜಗತ್ತು ಈ ಕಡೆ ಗಮನ ಕೊಡ್ತಾ ಇದೆ ಅಂತಂದರೆ ಇಲ್ಲಿನ ಸಾಂಸ್ಕೃತಿಕ ಉತ್ ಉತ್ಕೃಷ್ಟತೆಗಾಗಿ. ಹಂಗಾಗಿ ನಮ್ಮ ಒಂದು ಬಹು ದೊಡ್ಡ ಉತ್ಕೃಷ್ಟತೆಯನ್ನು ನಮ್ಮ ಭಾರತೀಯ ಸಂಸ್ಕೃತಿ ಹೊಂದಿದೆ ಅಂತ ನನ್ನ ಬಲವಾದ ಒಂದು ವಾದ.
ನೋಡೋಣ, ಈಗ ಲತಾಮಣಿಯವರು ಒಂದು ಕೊಟ್ರೇಶ್ ಅವರ ವಿಚಾರಕ್ಕೆ ನಿಮ್ಮ ಒಂದು ಚರ್ಚೆ ಮತ್ತು ವಿರೋಧ ಏನು ಅಂತ.
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಇಂದಿನ ನಮ್ಮ ಅನುಭವಗೋಷ್ಠಿಯಲ್ಲಿ ಚರ್ಚೆಗೆ ತಗೊಂಡಿರುವಂಥ ವಿಷಯ ಭಾರತೀಯ ಸಂಸ್ಕೃತಿ ವಿದೇಶಿ ಸಂಸ್ಕೃತಿಗಿಂತ ಉತ್ಕೃಷ್ಟವಾಗಿದೆಯಾ ಅಥವಾ ಸಾಮಾನ್ಯವಾಗಿದೆಯಾ ಅಂತ.
ಸಾಮಾನ್ಯ
ಪ್ರಸ್ತುತ ಸಮಾಜಕ್ಕೆ ಹೋಲಿಸ್ಕೊಂಡ್ರೆ, ಈಗ ನಮ್ಮ ಪ್ರಸ್ತುತ ಭಾರತಕ್ಕೆ ಹೋಲಿಸ್ಕೊಂಡ್ರೆ ವಿದೇಶಿ ಸಂಸ್ಕೃತಿಗಿಂತ ಅಷ್ಟೇನು ಉತ್ಕೃಷ್ಟತೆ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ನನ್ನ ವಾದ. ಯಾಕೆ ಅಂದರೆ ಸಾಮಾನ್ಯ ಆಗ್ಬಿಟ್ಟಿದೆ. ವಿದೇಶ ಸಂಸ್ಕೃತಿ ಹೋಲಿಸಿದಾಗ ಆ ಅದೇ ಸಂಸ್ಕೃತಿ ನಮ್ಮ ಭಾರತದಲ್ಲೂ ಕೂಡ ನಾವೀಗ ಕಾಣ್ತಾ ಇದ್ದೀವಿ, ಹೆಚ್ಚಾಗಿ ಕಾಣ್ತಾ ಇದ್ದೀವಿ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆ ಅಂದರೆ ನಾನು ನೋಡಿದ ಒಂದು ಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಏನು ನಮ್ಮ ಮುಂದುವರಿದ ರಾಷ್ಟ್ರ ಅಂತ ಆಗ್ತಾ ಇದೆ ಅಥವಾ ಆಧುನಿಕ ಯುಗಕ್ಕೆ ಏನು ನಾವು ಕಾಲಿಟ್ಟಿದ್ದೀವಿ, ಈ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಹುಟ್ಟಿದ ಮಕ್ಕಳಿಂದ ಹಿಡಿದು ವೃದ್ಧರವರೆಗೇನೂ ಅನುಸರಿಸ್ತಾ ಇರೋದು ಒಂದು ವಿದೇಶಿ ಸಂಸ್ಕೃತಿ. ಗುರುಗಳು ಹೇಳ್ತಾ ಇದ್ರು, ಆಹಾರ ಪದ್ಧತಿ ಇರ್ಬೋದು, ಉಡುಗೆ ತೊಡುಗೆ ಇರ್ಬೋದು ಅಂತ. ಉಡುಗೆ ತೊಡುಗೆಗೆ ಬಂದರೆ ಸಂಪೂರ್ಣವಾಗಿ ವಿದೇಶ ಸಂಸ್ಕೃತಿನೇ ಅನುಸರಿಸ್ತಾ ಬಂದಿದೆ ನಮ್ಮ ಭಾರತೀಯರು. ಹೆಚ್ಚಾಗಿ ವಿದೇಶಿ ಸಂಸ್ಕೃತಿಗೇನೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂದರೆ ಭಾರತೀಯ ಸಂಸ್ಕೃತಿ ಎಲ್ಲಿತ್ತು ಮೊದಲು, ಹೇಗಿತ್ತು, ಗುರುಗಳು ಹೇಳ್ದಾಗೆ ವೇದಗಳ ಕಾಲ ಹೇಗಿತ್ತು, ಆ ಕಾಲದಲ್ಲಿ ಇದ್ದಂಥ ಸಂಸ್ಕೃತಿನ ನಾವು ಈಗ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆಗ ಸೀರೆ ಹಾಕ್ಕೊಳ್ಳೋದಿರ್ಬೋದು, ಆ ಸೆರಗನ್ನ ತಲೆ ಮೇಲೆ ಹೊದ್ಕೊಳ್ಳೋದಿರ್ಬೋದು, ಆ ಸೀರೆ ಉಡೋ ವಿನ್ಯಾಸ ಕೂಡ ಬೇರೆ ಇರ್ತಿತ್ತು, ಕಚ್ಚೆ ಹಾಕಿ ಸೀರೆನ ಉಡ್ತಾ ಇದ್ದಿದ್ದು. ಈ ಒಂದು ಸಂಸ್ಕೃತಿ ಸಂಪೂರ್ಣವಾಗಿ ಹೊರಟೋಗಿದೆ. ಎಲ್ಲೋ ಅಲ್ಲೊಂದೋ ಇಲ್ಲೊಂದೋ ಬೆರಳೆಣಿಕೆಯಷ್ಟು ಸಿಗ್ಬೋದು ಹೊರತು ಇನ್ನು ಹೆಚ್ಚಾಗಿ ನೋಡಲಿಕ್ಕೆ ಸಿಗೋದಿಲ್ಲ. ಇನ್ನು ಪುರುಷರ ಉಡುಗೆ ತೊಡುಗೆಗಳಿಗೆ ಬಂದರೆ ಕಚ್ಚೆ ಪಂಚೆ ಹಾಕೋತಿದ್ದಿದ್ದು, ಜುಬ್ಬ ಹಾಕೋತಿದ್ದಿದ್ದು, ಈ ಥರದ್ದು ಇರ್ತಿತ್ತು. ಆದರೆ ಈಗ ಅದನ್ನು ಆ ಸ್ತ್ರೀಯರಲ್ಲಿ ಬೆರಳೆಣಿಕೆಯಷ್ಟು ಸಿಕ್ಕರೂ ಕೂಡ ಸೀರೆ ಉಡೋರು, ಪುರುಷರಲ್ಲಿ ಕಚ್ಚೆ ಪಂಚೆ ಹಾಕೋದು, ಜುಬ್ಬ ಹಾಕೋದು ಅದು ತುಂಬಾನೇ ವಿರಳ ಆಗ್ಬಿಟ್ಟಿದೆ. ಆ ಬೆರಳೆಣಿಕೆಯಷ್ಟು ಕೂಡ ಸಿಗೋದಿಲ್ಲ. ಯಾಕೆ ಅಂದರೆ ಪ್ರತಿಯೊಬ್ಬರೂ ವಿದೇಶಿ ಸಂಸ್ಕೃತಿಗೆ ಮಾರು ಹೋಗಿ ಜೀನ್ಸು, ಟೀ ಶರ್ಟು ಇದನ್ನೇ ಹಾಕೋತಾ ಇರ್ತಾರೆ. ಇನ್ನು ಆಹಾರ ಪದ್ಧತಿ, ಆಹಾರ ಪದ್ಧತಿಗೆ ಬಂತು ಅಂದರೆ ಹಿಂದಿನ ಕಾಲದಲ್ಲಿ ಹೇಗೆ ನಾರು, ಬೇರು, ಗೆಡ್ಡೆ ಗೆಣಸು ಅದೆಲ್ಲ ಅಂದರೆ ಆರೋಗ್ಯಕರ ಆಹಾರ ಏನು ತಿಂತಿದ್ರು, ಇವತ್ತಿನ ಒಂದು ಆಧುನಿಕ ಸಮಾಜದಲ್ಲಿ ಆ ಒಂದು ಪದ್ಧತಿ ನಶಿಸ್ತಾ ಹೋಗ್ತಾ ಇದೆ. ವಿದೇಶಿ ಸಂಸ್ಕೃತಿ ಏನಿದೆ ಅದನ್ನೇ ಇವಾಗ ಹೆಚ್ಚು ಅಳವಡಿಸ್ಕೊಂಡಿದ್ದಾರೆ. ಈಗ ಪ್ರತಿ ಮನೆಯಲ್ಲೂ ಹೋಗಿ ನೋಡಿ, ಅವ್ರ ಮನೇಲಿ ರಾಗಿ ಹಿಟ್ಟು ಇರುತ್ತೋ ಇರೋಲ್ವೋ, ಮ್ಯಾಗಿ ಪ್ಯಾಕೆಟ್ಸ್ ಅಂತೂ ತುಂಬ ರಾಶಿ ರಾಶಿ ಇರುತ್ತೆ. ಯಾಕೆ ಅಂದರೆ ಎರಡು ನಿಮಿಷಕ್ಕೆ ಆಗೋಗುತ್ತೆ, ಸೊ ಬೇಗ ಮಾಡಿ ಕೊಟ್ಬಿಡ್ತಾರೆ. ಹಾಗಾಗಿ ಮತ್ತೆ ಈ ಪಿಜ್ಜಾ, ಬರ್ಗರು, ಸ್ಯಾಂಡ್ವಿಚ್ಚು ಏನಿದೆ ಆ ಅಂಗಡಿಗಳೇ ಹೆಚ್ಚಾಗಿ ನಾವು ಪ್ರತಿಯೊಂದು ಬೀದಿನಲ್ಲೂ ನೋಡ್ಬೋದು. ಶಿಕ್ಷಣ ವ್ಯವಸ್ಥೆಗೆ ಬಂದರೂ ಅಷ್ಟೇ, ಈ ಪ್ರತಿ ಒಂದು ಶಾಲೆ ತಗೊಳ್ಳಿ, ಈಗ ನಮ್ಮ ಸರ್ಕಾರಿ ಶಾಲೆಗಳನ್ನೇ ತಗೊಳ್ಳಿ, ಅಲ್ಲೂ ಕೂಡ ಇಂಗ್ಲೀಷ್ ಮೀಡಿಯಂ ಅಂತ ಮಾಡ್ಕೊಂಡಿದ್ದಾರೆ, ಎಲ್ ಕೆ ಜಿಯಿಂದ ಹೋಗ್ತಾ ಇದೆ. ಹೀಗೆ ನಾವು ನೋಡ್ಕೊಂಡಾಗ ಭಾರತೀಯ ಸಂಸ್ಕೃತಿ ಏನಿತ್ತು, ವೇದಗಳ ಕಾಲದಲ್ಲಿ ಏನಿತ್ತು ಅಥವಾ ನ ಪೂರ್ವ ಕಾಲದಲ್ಲಿ ಏನಿತ್ತು, ಆ ಒಂದು ಸಂಸ್ಕೃತಿ ಇತ್ತೀಚಿನ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವಿದೇಶಿ ಸಂಸ್ಕೃತಿಗೆ ಹೋಲಿಕೆ ಮಾಡಿಕೊಂಡಾಗ ನಮ್ಮ ಭಾರತೀಯ ಸಂಸ್ಕೃತಿ ಮೊದಲಿನಂತಿಲ್ಲ, ಸಾಮಾನ್ಯವಾಗಿದೆ ಅನ್ನೋದು ನನ್ನ ವಾದ ಸರ್.
ಶೀಲಾದೇವಿ ಮಳಿಮಠ ಅವರು ಏನು ಹೇಳ್ತಾರೆ ಅಂತ.
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳನ್ನ ಹೇಳ್ತಾ, ಭಾರತೀಯ ಸಂಸ್ಕೃತಿ ವಿದೇಶಿಯ ಸಂಸ್ಕೃತಿಗಿಂತ ಉತ್ಕೃಷ್ಟ ಅಂತಕ್ಕಂಥ ವಾದವನ್ನ ನಾನು ನಿಮ್ಮ ಮುಂದೆ ಮಂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸಂಸ್ಕೃತಿ ಅಂದ್ರೆ ಏನು? ಸಂಸ್ಕೃತಿ ನನ್ನತನ, ಸಂಸ್ಕೃತಿ ನಮ್ಮತನ, ಸಂಸ್ಕೃತಿ ನನ್ನ ಆಚಾರ, ನನ್ನ ವಿಚಾರ, ನನ್ನ ಆಹಾರ, ನನ್ನ ರೂಢಿ, ನನ್ನ ಪದ್ಧತಿ, ನನ್ನ ಸಂಪ್ರದಾಯ, ನಾನು ಬೆಳೆದು ಬಂದ ಪರಂಪರೆ, ಆ ಪರಂಪರೆಯನ್ನ ಕೊಂಡೊಯ್ಯುವಂತಹ ಒಂದು ವಾಹಕವೇ ಸಂಸ್ಕೃತಿ ಅನ್ನೋದನ್ನ ನಮ್ಮ ವಿರೋಧಿ ಗುಂಪುಗಳಿಗೆ ನಾನು ವ್ಯಾಖ್ಯಾನವನ್ನ ಮಾಡ್ತಾ, ಡಾಕ್ಟರ್ ಶಿವ ಶಿವರಾಮ್ ಕಾರಂತರು ಸಂಸ್ಕೃತಿಯನ್ನ ಕುರಿತು ಎಷ್ಟು ಒಳ್ಳೆಯ ಅಂಶವನ್ನ ಹೇಳ್ತಾರೆ ಅಂದ್ರೆ, ನಮ್ಮಲ್ಲಿ ಅನೇಕ ಬುಡಕಟ್ಟು ಸಂಸ್ಕೃತಿ ಇದೆ. ಈಗಷ್ಟೇ ನನ್ನ ಪರ ಮಾತನಾಡ್ತಕ್ಕಂಥ ಕೊಟ್ರೇಶ್ವರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಬುಡಕಟ್ಟು ಸಂಸ್ಕೃತಿ ಕೂಡ ಇದೆ, ಉಪಸಂಸ್ಕೃತಿ ಇದೆ, ಅಧೀನ ಸಂಸ್ಕೃತಿ ಇದೆ, ಇವೆಲ್ಲವೂ ನಮ್ಮ ಸಂಸ್ಕೃತಿಯನ್ನ ಕೊಂಡೊಯ್ತಾ ಇದೆ. ಅದನ್ನೇ ನಾನು ಮುಂದುವರಿಸ್ತಾ ಏನ್ ಹೇಳ್ತೀನಿ ಅಂದ್ರೆ, ಕಾರಂತರು ಎಷ್ಟು ಚೆನ್ನಾಗಿ ನಮ್ಗೆ ಹೇಳಿದ್ದಾರೆ ಅಂದ್ರೆ, ನನ್ನಲ್ಲಿರ್ತಕ್ಕಂಥ ಸಣ್ಣ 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 ಅಂಶಗಳು ಕನ್ನಡ ಸಂಸ್ಕೃತಿ ಆಗಿರುತ್ತೆ, ಅದು ಬೆಳೆದು ಬಂದಾಗ ಅದು ಕರ್ನಾಟಕ ಸಂಸ್ಕೃತಿ ಆಗುತ್ತೆ, ಅದನ್ನ ಉತ್ಕೃಷ್ಟ ಮಾಡಿ ಸಮಗ್ರತೆಗೆ ತಗೊಂಡೋದಾಗ ಭಾರತೀಯ ಸಂಸ್ಕೃತಿ ಆಗುತ್ತೆ.
ದೇಶದ
ಯಾಕೆ ಹೇಳಿದ್ದಾರೆ ಅಂತಂದ್ರೆ, ವಿದೇಶಿ ಸಂಸ್ಕೃತಿಯಲ್ಲಿ ಇರ್ತಕ್ಕಂತಹ ಚೆಲ್ಲಾಪಿಲ್ಲಿಯಾದಂತಹ ಜೀವನ ಮೌಲ್ಯಗಳಲ್ಲ ಅನ್ನೋದನ್ನ ಹೇಳಲಿಕ್ಕೆ ಶಿವರಾಮ್ ಕಾರಂತರು ಸಂಸ್ಕೃತಿಯನ್ನ ನಮಗೆ ಅವಗಾಹನೆ ಮಾಡ್ತಾ ಹೋಗ್ತಾರೆ. ನಾ ಮತ್ತೆ ಮುಂದುವರಿಸ್ತೀನಿ ವ್ಯಾಖ್ಯಾನವನ್ನ. ಶ್ರೀ ಮರಿಯಪ್ಪ ಭಟ್ರು ಕೂಡ ಎಷ್ಟು ಚೆನ್ನಾಗಿ ಹೇಳ್ತಾರಂದ್ರೆ, ಅನೇಕ ಬಿಡಿ ಬಿಡಿ ಮುತ್ತುಗಳನ್ನ ಸೇರಿಸಿದಾಗ ಅದು ಹೇಗೆ ಒಂದು ಮಾಲೆ ಆಗುತ್ತದೆಯೋ, ಸುಂದರವಾದ ಮಾಲೆ ಹೇಗಾಗುತ್ತದೆಯೋ ಅದೇ ಭಾರತೀಯ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ಸುಂದರವಾದ ಮಲೆ.
ವೀಕ್ಷಕರನ್ನ ಕೆಲವೊಂದು ಮಾದರಿಗಳನ್ನ ಇಟ್ಕೊಂಡು ನಿಮ್ಮ ಮುಂದೆ ಸಂಸ್ಕೃತಿಯನ್ನ ಏನ್ ಹೇಳಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂದ್ರೆ, ಲತಾಮಣಿಯವರು ಸ್ಪಷ್ಟವಾಗಿ ಬಹಳ ವಿವರಣಾತ್ಮಕವಾಗಿ ಆಹಾರ ಪದ್ಧತಿ ಹೇಗೆ ಮ್ಯಾಗಿ ಇದೆ, ಹೇಗೆ ಬರ್ಗರ್ ಇದೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಪ್ರತಿ ಕ್ಷಣ ಪ್ರತಿ ದಿವಸ ಇವತ್ತು ಸಮೂಹ ಮಾಧ್ಯಮಗಳಲ್ಲಿ ಬರ್ತಕ್ಕಂಥದ್ದು ಏನು ಅಂದ್ರೆ, ನನ್ನ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಆ ರೀತಿ ಒಡೆದಿರ್ತಕ್ಕಂತಹ ಕಾಳುಗಳನ್ನ ನಾವು ಹೇಗೆ ತಗೋಬೇಕಾಗಿದೆ, ಹೇಗೆ ನಾವು ಗಂಜಿಯ ಪದಾರ್ಥಗಳನ್ನ ನಾವು ಮಾಡಬೇಕಾಗಿದೆ, ಆ ಒಂದು ನ್ಯೂಟ್ರಿಷಿಯಸ್ ವರ್ಕ್ಶಾಪ್ಗಳನ್ನು ನೋಡ್ತಾ ಇದ್ದೀವಿ, ಅದನ್ನ ಆಚ ಹಾ ಆ ಸಿರಿಧಾನ್ಯಗಳನ್ನು ನೋಡ್ತಾ ಇದ್ದೀವಿ.
ಹೌದು, ಈ ಸಿರಿಧಾನ್ಯಗಳು ಸಿರಿಧಾನ್ಯಗಳು
ನಾವು ಇಡೀ ಬೆಂಗಳೂರಿನಲ್ಲಿ ಯಾವ್ಯಾವ ಬಡಾವಣೆಗೆ ಹೋದ್ರೂ ಕೂಡ ಸಿರಿಧಾನ್ಯಗಳ ಅಂಗಡಿಗಳನ್ನ ನೋಡ್ತಾ ಇದ್ದೀವಿ. ಅದ್ರ ಬಗ್ಗೆ ಬೇಕಾದಷ್ಟು ತಿಳುವಳಿಕೆ ಅರಿವುಗಳು ಬರ್ತಾ ಇದೆ. ಒಂದ್ ವೇಳೆ ಬರ್ಗರ್ ಅನ್ನ ಮತ್ತು ಆ ಪಿಜ್ಜಾವನ್ನ ಮ್ಯಾಗಿಯನ್ನ ಬಳಸ್ತಿದ್ದಾರೆ ಅಂತ ಹೇಳಿದಾಗ ಬಹುಶಃ ಆ ಮನೆಯಲ್ಲಿ ಲತಾಮಣಿ ವಿದೇಶದಿಂದ ಬಂದಿರತಕ್ಕಂತ ಜನ ಇರೋದ್ರಿಂದ ಅದು ಆ ರೀತಿಯ ಸಂಸ್ಕೃತಿ ಇದೆ.
ಪಿಜ್ಜಾ.
ಕಟ್ಟ ಭಾರತೀಯ ಸಂಸ್ಕೃತಿ, ಕಟ್ಟ ಕರ್ನಾಟಕ ಸಂಸ್ಕೃತಿ ಇರ್ತಕ್ಕಂತಹ ಮನೆಗಳಲ್ಲಿ ನಿಜವಾದಂತಹ ಆಹಾರ ಪದ್ಧತಿ ನಮ್ಮ ಸಾವಯವ ಆಹಾರ ಪದ್ಧತಿ ಆಗಿದೆ. ಹಾಗಾಗಿಯೇ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟವಾದಂತಹ ಸಂಸ್ಕೃತಿ ಅಂತ ಕರಿತೀನಿ. ನಾನು ಈ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ಯಾಕೆ ಹೆಮ್ಮೆ ಪಡ್ತೀನಿ ಅಂದ್ರೆ, ಇಡೀ ಜಗತ್ತಿನಲ್ಲಿ ಅತಿಥಿ ದೇವೋಭವ ಅಂತ ಹೇಳಿ ಅತಿಥಿಗಳನ್ನ ದೇವರನ್ನಾಗಿ ನೋಡ್ತಕ್ಕಂಥ ಒಂದು ಸಂಸ್ಕೃತಿ ಇರೋದು ಇದು ಒಂದೇ ದೇಶದಲ್ಲಿ.
ಹೌದು, ಭಾರತದಲ್ಲಿ
ಹಾಗಾಗಿ ಎಲ್ಲ ಪಾಶ್ಚಾತ್ಯರು ಕೂಡ ಇವತ್ತು ವಿದೇಶಿ ಗಂಡು ಮಕ್ಕಳನ್ನ ಮದುವೆ ಮಾಡ್ಕೊಳ್ತಾ ಇದ್ದಾರೆ. ವಿವಾಹ ಸಂಸ್ಕೃತಿಯಲ್ಲಿ ಅವರು ಉತ್ಕೃಷ್ಟವಾದಂತ ಭಾರತೀಯ ಸಂಸ್ಕೃತಿಗೆ ಮತ್ತೆ ಯೂ ಟರ್ನ್ ತಗೊಂಡ್ ಬರ್ತಾ ಇದ್ದಾರೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಸಂಸ್ಕೃತಿ ಯಾಕೆ ಉತ್ಕೃಷ್ಟ ಅಂತ ಹೇಳಿದ್ರೆ, ನಾವು ತೊಡುವ ಉಡುಪುಗಳು ಖಾದಿಯಿಂದ ಮಾಡಿರ್ಪಟ್ಟಿರ್ತಕ್ಕಂಥದ್ದು, ನಾವು ಹಾಕೊಂಡಿರ್ತಕ್ಕಂಥ ಉಡುಪುಗಳು ಹತ್ತಿಯಿಂದ ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಆರೋಗ್ಯದ ದೃಷ್ಟಿಯಲ್ಲಿಯೂ ಕೂಡ ನಮ್ಮ ಉಡುಪು ಹಾಗೂ ನಾವು ಆಚರಿಸ್ತಕ್ಕಂತಹ ಈ ಹಬ್ಬಗಳು, ಹರಿದಿನಗಳು ಇವೆಲ್ಲವೂ ಕೂಡ ಉತ್ಕೃಷ್ಟವಾಗಿದೆ ಅನ್ನೋದು ನನ್ನ ವಾದ ಅನ್ನೋದನ್ನ ಅಧ್ಯಕ್ಷರಿಗೆ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಇಷ್ಟೆಲ್ಲ ಉದಾಹರಣೆ ಕೊಟ್ಟರೂ ಕೂಡ ಮತ್ತೆ ಈ ಸತೀಶ್ ಅವರು ಈ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟ ಅಲ್ಲ ಸಾಮಾನ್ಯ ಅಂತ ಹೇಗೆ ವಾದ ಮಾಡ್ತೀರಾ?
ಸಮಸ್ತ ಬಸವ ಟಿವಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇವತ್ತು ನಾನು ನಾವು ತೆಗೆದುಕೊಂಡಿರ್ತಕ್ಕಂಥ ಚರ್ಚೆಗೆ ತೆಗೆದುಕೊಂಡಿರ್ತಕ್ಕಂಥ ವಿಚಾರ ಭಾರತೀಯ ಸಂಸ್ಕೃತಿ ವಿದೇಶಿಯ ಸಂಸ್ಕೃತಿಗಿಂತ ಉತ್ಕೃಷ್ಟವೇ ಅಥವಾ ಸಾಮಾನ್ಯವೇ ಅಂತ. ನಾನು ನನ್ನ ಭಾರತೀಯ ಸಂಸ್ಕೃತಿ ಒಂದು ಸಾಮಾನ್ಯ ಸಂಸ್ಕೃತಿ ಅನ್ನೋದನ್ನ ನನ್ನ ವಿಚಾರವನ್ನ ಮಂಡನೆ ಮಾಡೋದಕ್ಕಿಂತ ಮುಂಚೆ ಭಗವಂತನ ಒಂದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ನಾನು ನನ್ನ ವಿಚಾರವನ್ನು ಹೇಳ್ತೀನಿ. ಓ ಜಗದೊಡೆಯನೇ, ಪ್ರತಿಯೊಂದು ರಂಗದಲ್ಲಿ ವಿಚಾರ, ಆಚಾರ, ವ್ಯವಹಾರಗಳಲ್ಲಿ ಸರಿಯಾದ ಮಾರ್ಗವನ್ನು ನಮಗೆ ತೋರಿಸು, ಅದರಲ್ಲಿ ನಾವು ನೈಜ ಯಶಸ್ಸು ಹೊಂದುವಂತಾಗಲಿ ಅನ್ನೋದು. ಇದು ಈ ಒಂದು ಪ್ರಾರ್ಥನೆಯ ಉದ್ದೇಶ. ಏನಪ್ಪಾ ಅಂತಂದ್ರೆ, ವೇದಗಳಲ್ಲಿ ಒಂದು ಮಾತಿದೆ, ಸದ್ವಿಚಾರಗಳು ನಮಗೆ ಎಲ್ಲಾ ಕಡೆಯಿಂದನೂ ಬರಲಿ ಅಂತ. ನಮ್ಮ ಎದುರಾಳಿ ತಂಡ ಅದನ್ನು ಮರೆತು ಬಿಟ್ಟು ಮಾತಾಡ್ತಾ ಇದೆ. ಅವರು ನಮ್ಮ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟವಾದ ಸಂಸ್ಕೃತಿ ಅಂತ ಹೇಳ್ತಕ್ಕಂಥ ಒಂದು ವಿಚಾರಕ್ಕೆ ಜೋತು ಬಿದ್ದಿರೋದ್ರಿಂದ ಇಬ್ಬರು ಅವಾಗ್ಲಿಂದಾನು ಇಬ್ಬರು ಕೂಡ ಬಡ್ಕೊಳ್ತಾ ಇದ್ದಾರೆ ಉತ್ಕೃಷ್ಟ ಉತ್ಕೃಷ್ಟ ಅಂತ. ಹೇಗೆ ಉತ್ಕೃಷ್ಟ ಅನ್ನೋದನ್ನು ಸಾಬೀತುಪಡಿಸೋ ವಿಚಾರದಲ್ಲಿ ಇಬ್ಬರು ಪ್ರಯತ್ನ ಪಡ್ತಾ ಇಲ್ಲ. ಅವರು ಮಳಿಮಠ್ ಮೇಡಮ್ ಹೇಳ್ತಾರೆ, ಸಂಸ್ಕೃತಿ ಅಂದ್ರೆ ಏನೋದಕ್ಕೆ ಉದ್ದವಾದ ಒಂದು ಕನ್ನಡ ಪಂಡಿತರಾಗಿರೋದ್ರಿಂದ ಉನ್ನತವಾದ ಪದಗಳನ್ನು ಬಳಸ್ಬಿಟ್ಟು ಸಂಸ್ಕೃತಿಗೆ ಒಂದು ವ್ಯಾಖ್ಯಾನ ಕೊಟ್ಬಿಟ್ರು. ನಾನು ಅದೇ ವ್ಯಾಖ್ಯಾನವನ್ನು ಸರಳ ಭಾಷೆಯಲ್ಲಿ ಕೊಡ್ತೀನಿ. ಸಂಸ್ಕೃತಿ ಅಂತಂದ್ರೆ ನಮ್ಮ ಆಚಾರ ವಿಚಾರ, ನಡೆ ನುಡಿ, ಉಡುಗೆ ತೊಡುಗೆ ಒಟ್ಟಾರೆ ಸೇರಿಸ್ಬಿಟ್ಟು ಸರಳ ಭಾಷೆಯಲ್ಲಿ ಸರಳ ಭಾಷೆಯಲ್ಲಿ ನಾವು ಸಂಸ್ಕೃತಿ ಅಂತ ಕರಿತೀವಿ. ಇಲ್ಲಿ ಸಂಸ್ಕೃತಿ ಅಂದ ಕೂಡಲೇ ಇಲ್ಲಿ ಒಂದು ದೇಶವನ್ನ ಬಿಟ್ಟು ಮಾತಾಡ್ಬೇಕು. ನಾನು ಇವಾಗ ಇಲ್ಲಿ ನಾನು ವೇದಗಳದ ಒಂದು ಉಲ್ಲೇಖ ಮಾಡಿದೆ. ನಾನು ಸದ್ವಿಚಾರಗಳು ನಮಗೆ ಎಲ್ಲ ಕಡೆಯಿಂದನೂ ಬರಲಿ ಅಂತ. ಇಲ್ಲಿ ವಿದೇಶದಲ್ಲಿರ್ತಕ್ಕಂಥ ವಿಚಾರ ಸದ್ವಿಚಾರ ಆದ್ರೆ ನಾವು ತಗೊಳ್ತೀವಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಸದ್ವಿಚಾರ ಇದ್ರು ಅದು ತಗೊಳ್ತೀವಿ. ಸೊ ಹಾಗಾಗ್ಬಿಟ್ಟು ಕಂಪೇರ್ ಮಾಡಿದಾಗ, ಒಂದು ಹೋಲಿಕೆ ಮಾಡಿದಾಗ ಭಾರತೀಯ ಸಂಸ್ಕೃತಿಯು ಉತ್ಕೃಷ್ಟವಾದುದು, ವಿದೇಶಿ ಸಂಸ್ಕೃತಿಗೆ ಹೋಲಿಸಿದ್ರೆ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟವಾದುದು ಅಂತ ಪಡ್ಕೊಳ್ತಿರೋರ್ಗೆ ಹೇಳ್ತೀನಿ ನಾನು. ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಸಾಕಷ್ಟು ಕಂದಾಚಾರಗಳಿವೆ, ಮೌಢ್ಯತೆಗಳಿವೆ. ಅದನ್ನು ತೊಡೆದು ಹಾಕೋಕ್ಕೋಸ್ಕರನೇ ವಚನ ಶರಣಾದಿ ಶರಣರು ಪ್ರಯತ್ನ ಪಟ್ಟಿದ್ದು ಅನ್ನೋದು ನಿಮ್ಮ ಗಮನಕ್ಕೆ ಬರಲಿ.
ಸತೀಶ್ ಅವ್ರು ಏನ್
ಅಲ್ಲ
ನಾನು ನಾನು ನನ್ನ ಮಾತು
ಮಾತಾಡಿದಾರೋ ಅವ್ರ ಮಾತುಕತೆಯಲ್ಲಿಯೇ
ಅಲ್ಲ
ನನ್ನ ಮಾತು
ಉತ್ಕೃಷ್ಟತೆ ಅನ್ನೋದು
ಅದ
ನನ್ನ
ಅಲ್ಲ
ಗೊತ್ತಾಗೋಯ್ತು.
ಅಲ್ಲ
ಮಾತು
ವೇದಗಳನ್ನ ಉದಾಹರಣೆ
ಪರಂಪರೆನೇ ಭಾರತೀಯ ಪರಂಪರೆ,
ನೀವು
ವೇದಗಳ
ಭಾರತೀಯ
ನೀವು
ಉದಾಹರಣೆ ತಗೊಂಡಿರೋದೇ ವೇದದ
ಸಂಸ್ಕೃತಿ. ಶರಣರೇ ಭಾರತೀಯ ಸಂಸ್ಕೃತಿ. ನೀವು ಅಲ್ಲ,
ನೀವು
ಉದಾಹರಣೆ ತಗೊಂಡಿರೋದೇ
ಶರಣರನ್ನ ಯಾಕೆ ನೀವು ಬೇರೆ ದೃಷ್ಟಿಯಿಂದ ನೋಡ್ತಾ
ಮಾತಾಡಬೇಕಾದ್ರೆ ಅಲ್ಲ
ಉತ್ಕೃಷ್ಟ
ಇದ್ದೀರ ಎಂಬುದು
ಅಲ್ಲ
ಸಂಸ್ಕೃತಿ
ಅಲ್ಲ,
ಗೊತ್ತಾಗ್ತಾ ಇಲ್ಲ.
ನೀವು ಮಾತಾಡ
ಅಲ್ಲ. ಅವ್ರು ತಗೊಂಡಿರೋದೇ
ಶರಣರು ಶರಣರು ಭಾರತೀಯ ಸಂಸ್ಕೃತಿ ಅಂತಕ್ಕಂಥದ್ದು ಕೊಟ್ರೇಶ್ ಅವರ ವಾದವನ್ನು ಮಂಡಿಸ್ತೀನಿ.
ಹ್ಮ್
ಅವ್ರು ಹೇಳಕ್ ಕೊಟ್ಟಿರೋದು ಆ ಶರಣ ಸಂಸ್ಕೃತಿಯಲ್ಲೇ ಭಾರತೀಯ ಸಂಸ್ಕೃತಿ ಆ ಮೌಢ್ಯಗಳಿರೋದ್ರಿಂದ ಅವ್ರು ದಂಗೆ ಇದ್ರು ಅಂತ ಅವ್ರು ಹೇಳಕ್ ಕೊಟ್ಟಿದ್ದಾರೆ.
ಮೌಢ್ಯಗಳಿಂದ, ಕಂದಾಚಾರಗಳಿಂದ,
ಅಲ್ಲ, ಅದು ಅವರು ಅವರ ಪೀಠಿಕೆಯಲ್ಲಿ
ನೋಡಿ, ಆದಾಗ ವಾದಗಳನ್ನು ಪೂರ್ಣ ಮಾಡ್ಲಿ ಅಂತ.
ಅನಾಚಾರಗಳಿಂದ ನಾನು ಹೇಳ್ತೀನಿ.
ಸತೀಶ್ ಅವರ ಪೀಠಿಕೆಯಲ್ಲಿ ನೀವು ತಗೊಂಡಿದ್ದು ವೇದಗಳನ್ನೇ ತಗೊಂಡ್ ಮಾತಾಡ್ತಾ ಇದ್ದೀರಿ.
ನಮ್ ಆಯ್ತು, ಹೌದು ಹೌದು, ವೇದಗಳಲ್ಲಿ ತಗೊಂಡೆ ಅಂದ್ರೆ ನಾನು
ಅಂದ್ರೆ ಉತ್ಕೃಷ್ಟವಾದ ಸಂಸ್ಕೃತಿಯಿಂದಲೇ ನಿಮ್ ಮಾತು ಶುರು ಆಯ್ತು.
ಹಾ ಮಾತು ಶುರುವಾಗಿರೋದು
ವೇದ,
ಇವ್ರ ಮಾತು ಶುರು ಆಗಿರೋದೇ ಉತ್ಕೃಷ್ಟ
ಅದೇ ವೇದದಿಂದ ಮಾತು ಶುರು ಮಾಡ್ಕೊಂಡ್ರಿ.
ನೀವಿಬ್ರು ಮಾತಾಡ್ಬೇಕಾದ್ರೆ ನಾನು ಚಕಾರ ಎತ್ತಿಲ್ಲ. ನೀವು ನನ್ನ ಮಾತನ್ನ ಕೇಳಬೇಕು. ಅದಕ್ಕೆ ಸಾಧ್ಯ ಆದ್ರೆ ನಿಮ್ಮ ಕೈಲಾದ್ರೆ ಅದಕ್ಕೆ ಪ್ರತ್ಯುತ್ತರ ಕೊಡಬೇಕು. ಸಾಧ್ಯ ಆಗಲ್ಲ ಅಂದಾಗ ಪಲಾಯನವಾದ ಮಂಡಿಸ್ಕೋಬೇಕು.
ಸಾಧ್ಯ ಇರೋದ್ರಿಂದಲೇ ನಿಮ್ಮ ಪೀಠಿಕೆ ಪ್ರಾರಂಭ ಆಗಿರೋದು ವೇದಗಳಿಂದಲೇ.
ಹಾಗೆ ಹಾಗಾಗಿ ಹಾಗಾಗಿ ನಾನು ವೇದಗಳನ್ನು ಪದ ಬಳಸದೆ ವೇದಗಳಲ್ಲಿ ಸದ್ವಿಚಾರಕ್ಕೆ ಒತ್ಕೊಟ್ಟೆ.
ವೇದ ಇರೋದೇ ಸುಸಂಸ್ಕೃತಿಯ ಲಕ್ಷಣ, ಅದನ್ ಮರ್ತಿದ್ದೀರಿ ನೀವು.
ಸದ್ವಿಚಾರಗಳು ಹೌದು ಹೌದು, ಬರ್ತೀನಿ ಮೇಡಮ್, ಬರ್ತೀನಿ. ಸದ್ವಿಚಾರಗಳು ನಿಮ್ಮಲ್ಲೂ ಇದ್ರೂ ಕೂಡ ನನಗೆ ಬರಲಿ, ನನ್ನಲ್ಲಿರ್ತಕ್ಕಂಥ ಸದ್ವಿಚಾರಗಳು ಕೂಡ ನೀವು ತಗೊಳ್ಳಿ, ಸದ್ವಿಚಾರಗಳು ಎಲ್ಲಾ ಕಡೆಯಿಂದ ಬರಲಿ ಅನ್ನೋದು ವೇದಗಳ ವೇದ ವೇದ ವೇದಗಳು ಇರಲಿ ಇರಲಿ.
ಅದ್ರಲ್ಲೂ ವೇದಗಳು ಉತ್ಕೃಷ್ಟವಾದ ಸಂಸ್ಕೃತಿಯ ಕುರುಹು, ಅದು ನೆನಪಿರ್ಲಿ ನಿಮ್ಗೆ.
ನಾನು ಹೇಳಿದ ಸರ್, ಒಟ್ಟಾರೆ ಸಂಸ್ಕೃತಿ ಅಂತಂದ್ರೆ ನಮ್ಮ ಆಚಾರ ವಿಚಾರ, ನಡೆ ನುಡಿ, ಉಡುಗೆ ತೊಡುಗೆ ಒಟ್ಟಾರೆ ಸೇರಿಸ್ಬಿಟ್ಟು ಸರಳ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅದನ್ನು ನಾವು ಭಾರತೀಯ ಸಂಸ್ಕೃತಿ ಅಂತ ಕರಿತೀವಿ. ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಒಂದು ಉತ್ಕೃಷ್ಟವಾಗಿ ಕಾಣ್ತಾ ಇಲ್ಲ ನನಗೆ. ಅದೊಂದು
ಸರಳವಾದ ಭಾಷೆ ಅಂತ ಅಲ್ಲ ಅಧ್ಯಕ್ಷರೇ, ಅದೆಲ್ಲವೂ ಇರೋದ್ರಿಂದಲೇ ನಮ್ಮ ಆಹಾರ, ನಮ್ಮ ಆಚಾರ ವಿಚಾರ, ನಮ್ಮ ಮಾತು, ನಮ್ಮ ಭಾಷೆ, ಅದು ಸಂಸ್ಕೃತಿಯಲ್ಲಿ ಇರೋದ್ರಿಂದಲೇ ಅದು ಉತ್ಕೃಷ್ಟ.
ನಾನು ನೀವು ನೀವು ನಿಮ್ಮ ನಿಮ್ಮ ವಿಚಾರ ನಿಮ್ಮ ವಿಚಾರ ನಿಮ್ಮ ವಿಚಾರ ಮಳಿಮಠ್ ಮೇಡಮ್ ಅವರೇ, ಮಳಿಮಠ ಮೇಡಮ್ ಅವರೇ,
ಅದನ್ನ ಮನವರಿಕೆ ಮಾಡ್ಕೋಬೇಕು.
ಅದೇ ಆಚಾರ ವಿಚಾರ ಆಹಾರ ಪದ್ಧತಿಗಳು ಉತ್ಕೃಷ್ಟ ಅಂತ ನೀವ್ ಹೇಳ್ತಿದ್ರೆ,
ನಿಮ್ಮ ವಿಚಾರವನ್ನ
ಅಲ್ಲ, ಅವರೇ ಹೇಳ್ತಾ ಇದ್ದಾರೆ, ಅವರೇ ಸಂಸ್ಕೃತಿ
ಅವ್ರು ಉತ್ಕೃಷ್ಟ ಅಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ,
ಅಲ್ಲ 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 ಅಂತ ಹೇಳ್ತಾ ಇಲ್ಲ
ಅಲ್ರಿ, ಸಂಸ್ಕೃತಿ
ಆ ಹಾ
ನಾನು.
ವ್ಯಾಖ್ಯಾನ ಅವರೇ ಕೊಡ್ತಾ ಇದ್ದಾರೆ.
ಸಂಸ್ಕೃತಿ ಸಂಸ್ಕೃತಿಯ ವ್ಯಾಖ್ಯಾನವನ್ನ ನಾನು ಸರಳ ಭಾಷೆಯಲ್ಲಿ ವೀಕ್ಷಕರಿಗೆ ಗೊತ್ತಾಗುವ ಹಾಗೆ ಹೇಳಿದೆ ಅಷ್ಟೇ.
ಅವರೇ
ನಾನು
ನೀವು ಸರಳ ಅಂತ ಹೇಳ್ತಿದ್ದೀರಿ, ಆದ್ರೆ ಅದ್ರಲ್ಲಿ ಉತ್ಕೃಷ್ಟ ಇರೋದ್ರಿಂದಲೇ ಅದು ನಡ್ಕೊಂಡು ಬಂದಿದೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ನನ್ನ ವಿಚಾರವನ್ನು ಮಂಡ್ಸಕ್ ಬಿಡಿ ನೀವು, ಆಮೇಲೆ ನೀವು ಸುಮ್ಮನೆ ಆಗ್ತಿರಂತೆ, ಸುಮ್ಮನೆ ಆಗ್ತಿರಂತೆ ಆಮೇಲೆ ನೀವು ಅಲ್ಲ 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 ಆಮೇಲೆ ಸುಮ್ಮನೆ ಆಗ್ತಿರಂತೆ, ಒಪ್ಕೊಂಡು ಸುಮ್ಮನೆ ಆಗ್ತಿರಂತೆ, ಒಪ್ಕೊಂಡು ಸುಮ್ಮನೆ ಆಗ್ತಿರಂತೆ.
ನಿಮ್ ವಿಚಾರಗಳಲ್ಲಿ ಹುರುಳೇ ಇಲ್ರಿ ಸತೀಶ, ಯಾಕಂದ್ರೆ ಬರೀ ವ್ಯಾಖ್ಯಾನ ಅದ್ರಲ್ಲಿ ಇರೋದನ್ನೇ ಹೇಳ್ತಾ ಇದ್ದೀರಿ ನೀವು.
ಫಸ್ಟ್ ನನಗೆ ಹೇಳಕ್ ಬಿಡಿ. ನಾನು ಹೇಳಿದೆ ವೇದಗಳ ಉಲ್ಲೇಖ ಕೊಟ್ಟೆ, ಸದ್ವಿಚಾರಗಳು ಎಲ್ಲ ಕಡೆಯಿಂದ ಬರಲಿ ಅಂತ ಹೇಳಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದ್ದಷ್ಟು ಮೌಢ್ಯತೆಗಳು, ಕಂದಾಚಾರಗಳು ಬೇರೆ ಯಾವ ದೇಶದ ಸಂಸ್ಕೃತಿಯಲ್ಲಿ ಕಾಣಕ್ಕೆ ಸಾಧ್ಯನೇ ಇಲ್ಲ.
ನೋಡ್ರಿ, ಸಂಸ್ಕೃತಿನೇ ಬೇರೆ, ಮೌಢ್ಯತೆನೇ ಬೇರೆ.
ಅದನ್ನು
ಯಾಕೆ ಅವರೆರಡನ್ನು ಮಿಕ್ಸ್
ಅಲ್ಲ
ಎರಡು ಯಾಕೆ ಮಿಕ್ಸ್ ಮಾಡ್ತಾ
ಮಾಡ್ತಾ ಇದ್ದೀರಿ
ಅಲ್ಲ
ಇದ್ದೀನಿ?
ನೀವು?
ಆಚರಣೆ
ಎಲ್ಲಿ ಮಿಕ್ಸ್ ಮಾಡ್ತಾ
ಮೌಢ್ಯವಾಗಿ ತಗೊಂಡು ಹೋಗ್ತಾ ಇದ್ದೀರಿ ಆಚಾರ
ಅಲ್ಲ ಅಲ್ಲ ಮೇಡಮ್ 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 ಅಲ್ಲ ಅಲ್ಲ
ಎಲ್ಲಿ ಮಿಕ್ಸ್ ಮಾಡ್ತಾ
ವಿಚಾರವನ್ನ.
ಮಾತಾಡ.
ಎಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು?
ಆಚರಣೆ, ಸಂಪ್ರದಾಯ, ಸಂಸ್ಕೃತಿ, ಹಬ್ಬ ಹರಿದಿನ, ಭಾಷೆ, ಆಹಾರ ಪದ್ಧತಿ
ನಮ್ಮ ಆಚರಣೆ, ವಿಚಾರ, ನಡೆ ನುಡಿ,
ಹೇಳಿ ಹೇಳಿ.
ಒಟ್ಟ ಮಟ್ಟವೇ ಸಂಸ್ಕೃತಿ.
ಉಡುಗೆ ತೊಡುಗೆ, ಆಹಾರ ಪದ್ಧತಿ ಒಟ್ಟಾರೆ ಸೇರಿಸಿ ಸಂಸ್ಕೃತಿ.
ನೀವು ಸಂಸ್ಕೃತಿಯನ್ನ ಅಡ್ಡರೇಖೆಗೆ ತಗೊಂಡಾಗ ಅದು ಮೌಢ್ಯವಾಗುತ್ತೆ.
ಸಂಸ್ಕೃತಿ ಸಂಸ್ಕೃತಿಯ ವ್ಯಾಖ್ಯಾನನೇ ಅದು. ನಾನು ಏನ್ ಹೇಳ್ದೆ?
ಸಂಸ್ಕೃತಿಯನ್ನ ಅಡ್ಡದಾರಿಗೆ ತಗೊಂಡಾಗ ಮೌಢ್ಯತೆ ಆಗುತ್ತೆ.
ಇಲ್ಲ ಇಲ್ಲ, ಅಡ್ಡದ ಅಲ್ಲ, ಅದಾಮೇಲೆ ನಿಮ್ಮ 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 ಮಂಡನೆ ನಿಮ್ಮ ಮಂಡನೆ ಆಮೇಲೆ ನಿಮ್ಮ ಮಂಡನೆ ಆಮೇಲೆ ಮಾಡಿ.
ಮೌಢ್ಯತೆ ಜನ ಮಾಡ್ತಕ್ಕಂಥದ್ದು, ಸಂಸ್ಕೃತಿ ಅಲ್ಲ. ಸಂಸ್ಕೃತಿ ಅಲ್ಲ, ಜನ ಮಾಡ್ತಾ ಇರೋದು. ತಿಳುವಳಿಕೆ ಇಲ್ಲದೆ ಇರುವ ಜನ ಮಾಡ್ತಾ ಇರೋದು. ನಂದು ಮಾತು ಕೇಳ್ರಿ ಸತೀಶ, ನಂದು ಮಾತು ಕೇಳ್ರಿ.
ನಿಮ್ಮ
ಸಂಸ್ಕೃತಿಯನ್ನ ಮೌಢ್ಯವಾಗಿ ಮಾಡ್ತಕ್ಕಂಥದ್ದು ಅರ್ಥವಿಲ್ಲದೆ ಇರುವಂತಹ ಜನ ಗುಂಪು.
ಅದೇ ಸಂಸ್ಕೃತಿಯನ್ನು ಮೌಢ್ಯವಾಗಿ ಮಾತಾಡ್ತಕ್ಕಂಥದ್ದು ಅರ್ಥವಿಲ್ಲದ ಗುಂಪನ್ನೇ ಜಾಸ್ತಿ ಜನ ಇದ್ದಾರೆ ಅಂತ ಅವ್ರು ಹೇಳಕ್ ಕೊಟ್ಟಿದ್ದಾರೆ.
ಸರ್ ಇಲ್ಲಿ ನೋಡಿ, ಅದನ್ನ ಅನರ್ಥಕವಾಗಿ ಬಳಸ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನ ಅನರ್ಥಕವಾಗಿ ಬಳಸ್ತಕ್ಕಂಥ ಜಗತ್ತೇ ಜಾಸ್ತಿ ಇದೆ
ಹಾಗಾಗಿ ಸ್ವಲ್ಪ ಕೇಳ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗೋಣ ಅಂತ.
ಹಂಗಾಗಿ ಅನರ್ಥಕವಾಗಿ ಬಳಸ್ತಕ್ಕಂಥವ್ರ ಬಗ್ಗೆ ಮಾತಾಡ್ರೆ ವಿನ ಸಂಸ್ಕೃತಿ ಸಾಮಾನ್ಯ ಅಂತ ಮಾತಾಡ್ಬೇಡ್ರಿ.
ಜನನೇ. ಅಲ್ಲ ಸಂ ಇಲ್ಲ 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 ಕೇಳಿ ಇಲ್ಲ ಕೇಳಿ ಆ ಚರ್ಚೆಯಲ್ಲಿ ಇರುವುದು ನಮ್ಮ ಸಂಸ್ಕೃತಿಯಲ್ಲಿ, ಮತ್ತೆ ಪದ ಬಳಸ್ತಾ ಇದ್ದೀನಿ, ನಮ್ಮ ಸಂಸ್ಕೃತಿಯಲ್ಲಿ ಅನೇಕ ಅಂಧ ಅನುಕರಣೆಗಳು, ಆಚರಣೆಗಳು, ಮೌಢ್ಯತೆಗಳು ಇರೋದ್ರಿಂದಾನೇ ಹನ್ನೆರಡನೇ ಶತಮಾನದಲ್ಲೇ ಬಸವಾದಿ ಶರಣರು ಅದನ್ನ ತಿದ್ದೋಕ್ಕೆ ತೀಡೋದಕ್ಕೆ ಪ್ರಯತ್ನ ಪಟ್ಟಿದ್ದು ಅಂತ ಹೇಳ್ತಾ ಇದ್ದೀನಿ.
ಸಾಮಾನ್ಯ ಉತ್ಕೃಷ್ಟ ಇರೋದ್ರಿಂದ ಇವತ್ತು ನಾನು ನೀವು ಚರ್ಚೆಯಲ್ಲಿ ಇದ್ದೀವಿ.
ಯಾಕೆಂತಂದ್ರೆ ನಾನು ಭಾರತ ಸಂವಿಧಾನದ ವಿಧಿ ಐವತ್ತೊಂದು ಎ ಬ್ರಾಕೆಟ್ ಹೆಚ್ ಮತ್ತೆ ಉಲ್ಲೇಖ ಮಾಡ್ತಾ ಇದ್ದೀನಿ. ಭಾರತ ಸಂವಿಧಾನದ ವಿಧಿ ಐವತ್ತೊಂದು ಎ ಬ್ರಾಕೆಟ್ ಹೆಚ್ಗೆ ನಲವತ್ತೆರಡನೇ ತಿದ್ದುಪಡಿ ಮಾಡಬೇಕು ಮಾಡೋದ್ರ ಮೂಲಕ ಸರ್ಕಾರ ಒಂದು ತಿದ್ದುಪಡಿ ಮಾಡೋದ್ರ ಮೂಲಕ ಏನ್ ಹೇಳಿದೆ ಅಂದ್ರೆ, ವೈಜ್ಞಾನಿಕ ಚಿಂತನೆ, ಪ್ರಶ್ನಿಸುವ ಮನೋಭಾವ ಮತ್ತು ಮಾನವತಾವಾದಿ ಮತ್ತು ಸಾಮಾಜಿಕ ಸುಧಾರಣೆಗಳು ಅಗತ್ಯ ಇದೆ ನಮ್ಮ ದೇಶದ ನಮ್ಮ ಸಂಸ್ಕೃತಿಯಲ್ಲಿ ಅಂತ ಒತ್ತಿ ಹೇಳಿದೆ ಭಾರತ ಸಂವಿಧಾನ.
ಅಲ್ಲ, ಪೀಠಿಕೆಯಲ್ಲಿ ಅದು ಇದೆ, ಸಂವಿಧಾನದ ಪೀಠಿಕೆಯಲ್ಲಿಯೂ ಇದೆ.
ಅಲ್ಲಲ್ಲ, ಪೀಠಿಕೆಯಲ್ಲಿದೆ ಸರ್, ನಾನು ಪೀಠಿಕೆಯಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮಾಡಿ ಅದನ್ನು ಸೇರಿಸಿರೋದು, ಜಾತ್ಯತೀತ ಅನ್ನೋ ಪದ ಸೇರಿಸಿದ್ರು. ನಾನು ಹೇಳ್ತಾ ಇದ್ದೀನಿ, ನಾನು ಭಾರತ ಸಂವಿಧಾನದ ಐವತ್ತೊಂದು ಎ ಬ್ರಾಕೆಟ್ ಹೆಚ್ ವಿಧಿಯಲ್ಲಿ ತಿದ್ದುಪಡಿ ನಲವತ್ತೆರಡನೇ ತಿದ್ದುಪಡಿ ಮಾಡೋದ್ರ ಮೂಲಕ ಏನ್ ಸೇರಿಸಿದ್ದಾರೆ ಅಂತಂದ್ರೆ, ನಮ್ಮಲ್ಲಿ ವೈಜ್ಞಾನಿಕ ಚಿಂತನೆಗಳು ಬರಬೇಕು, ನಮ್ಮಲ್ಲಿ ಪ್ರಶ್ನಿಸುವ ಮನೋಭಾವ ಬರಬೇಕು, ನಮ್ಮಲ್ಲಿ ಮಾನವತಾವಾದ ತತ್ವ ಬರಬೇಕು, ಸಾಮಾಜಿಕ ಸುಧಾರಣಾ ಮನೋಭಾವ ನಮ್ಮಲ್ಲಿ ಬೆಳೀಬೇಕು. ಈ ನಿಟ್ಟಿನಲ್ಲಿ ದೇಶ ಅಥವಾ ಸರ್ಕಾರ ಕಾರ್ಯಪ್ರವೃತ್ತವಾಗಬೇಕು ಅನ್ನೋದು ಹೇಳಿದೆ. ಅಲ್ಲಿ ಮುಂದೆ
ಸಂವಿಧಾನದ ಅನ್ ಅನುಚ್ಛೇದದಲ್ಲಿ
ಅಲ್ಲ ಅಲ್ಲ
ನಾನು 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 ಮುಂದುವರಿತೀನಿ.
ಬಂದಿರೋದೇನು ಅಂದ್ರೆ, ನೀವು ಇಂಟೆಲೆಕ್ಚುಲಿಟಿ ಆದಂತ ಪರ್ಸನಾಲಿಟಿಯನ್ನ ತಗೊಳ್ಳಿ ಅಂತ ಇದೆಯಾ ವಿನ ಸಂಸ್ಕೃತಿಗೆ ಅವರು ಬರೆಯಕ್ಕೆ ಹೋಗಿಲ್ಲ.
ನಾನು ಮಣಿ ಮೇಡಮ್ ಮಣಿ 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 ಮೇಡಮ್, ನಾನು ನಾನು ನನ್ನ ವಿಚಾರವನ್ನ
ಸಂಸ್ಕೃತಿ ಇದ್ದಿದ್ದೇ, ಅದನ್ನ ಯಾರೂ ಕೂಡ ಛಿದ್ರ
ಮಾತಾ ಮಾತಾಡ್ಲಿ ಮೇಡಮ್,
ನನ್ನ
ಮಾಡಕ್ಕಾಗಲ್ಲ.
ಮಾತಾಡ್ಲಿ ಬಿಡಿ, ಮಾತಾಡ್ಲಿ.
ವಿಚಾರವನ್ನು ಪೂರ್ಣ ಪ್ರಮಾಣದಲ್ಲಿ ಮಂಡನೆ ಮಾಡಿದಾಗ ನನ್ನ ಸಿದ್ಧಾಂತ ನಿಮಗೆ ಅರ್ಥ ಅರಿವಿಗೆ ಬರ್ತಿದೆ. ನೀವು ಮಧ್ಯದಲ್ಲಿ ಬಾಯಿ ಹಾಕಿದಾಗ ನನ್ನ ವಿಚಾರ ಬರೋದೇ ಇಲ್ಲಲ್ಲ.
ಅಲ್ಲ, ಮೂರ್ ಸಲ ಹೇಳಿದ್ರಿ ವೈಜ್ಞಾನಿಕವಾಗಿರ್ಬೇಕು ಅನ್ನೋದನ್ನ ಹೇಳಿದ್ರಿ, ಸರ್ಕಾರ ಸಂವಿಧಾನದಲ್ಲಿ ಹೇಳಿದೆ ಅಂತ ಹೇಳಿದ್ರಿ.
ಹೌದು,
ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಬೌದ್ಧಿಕವಾಗಿ ತಗೊಂಡ್ ಹೋಗ್ರಿ, ಜನರನ್ನ ಬೌದ್ಧಿಕವಾಗಿ ತಗೊಂಡ್ ಹೋಗಿ ಅಂತಿದೆ.
ನನಗೆ ಹೇಳಕ್ ಬಿಟ್ರೆ ನನಗೆ ಹೇಳಕ್ ಬಿಟ್ರೆ ನೀವು ಉತ್ತರ ಕೊಡಕ್ ದಾರಿ ಆಗುತ್ತೆ. ನನಗೆ ಹೇಳಕ್ ಬಿಟ್ರೆ
ಇಲ್ಲ, ನಿಮ್ಮ ವಾದ ಮಂಡಿಸ್ಲಿಕ್ಕೆ ಅವುಗಳನ್ನ ಪರವಾಗಿ ತಗೋಬೇಕಾಗಿಲ್ಲ. ನಾನು ಅದ್ರಲ್ಲಿ ಇರ್ತಕ್ಕಂತಹ ಉತ್ಕೃಷ್ಟತೆನೇ ಹೇಳ್ತಾ ಇದ್ದೀನಿ. ನಾನು ಅವ್ರ ಸಂಸ್ಕೃತಿಗೆ ಬರ್ದಿಲ್ಲ ಸತೀಶ್ ಅವರೇ, ಅದು ಮನುಷ್ಯನನ್ನ ಸ್ವಲ್ಪ ಅಪ್ಗ್ರೇಡ್ ಮಾಡ್ಲಿಕ್ಕೆ ಬರ್ದಿರೋಂಥದ್ದು.
ನಾನು ನನಗೆ ಹೇಳಕ್ ಬಿಟ್ರೆ ನೀವು ಉತ್ತರ ಅಲ್ಲಲ್ಲ, ತಾಳಿ ಅಪ್ಗ್ರೇಡ್ ಮಾಡಕ್ಕೆ
ಅದೇ
ಅವ್ರನ್ನ
ಅಪ್ಗ್ರೇಡ್
ಅದೇ ಅಪ್ಗ್ರೇಡ್ ಅನ್ನು ಅವ್ರ ಸಂಸ್ಕೃತಿ ಅಂತ
ಸೈಂಟಿಫಿಕ್ ಆಗಿ,
ನೀವು
ಕರಿತೀವಿ.
ಸೈಂಟಿಫಿಕ್ ಆಟಿಟ್ಯೂಡ್ ಅಲ್ಲ, ವೈಜ್ಞಾನಿಕ ದೃಷ್ಟಿಕೋನ
ಅಪ್ಗ್ರೇಡ್ ಆಗಿಲ್ಲ, ನೀವು ಅಪ್ಗ್ರೇಡ್ ಆಗಿಲ್ಲ ಅಂತಾನೆ ಬರ್ದಿದ್ದದು.
ಅವರು ವಿದೇಶಕ್ಕೆ
ನೀವು ಅಪ್ಗ್ರೇಡ್
ಬೆಳೆಸ್ಕೊಳ್ಳಿ ಅಂತ.
ಹೋಗ್ಬಿಟ್ಟವ್ರಿ ಈಗ.
ಈಗಾಗಲೇ ವಿದೇಶಕ್ಕೆ
ಆಗಿಲ್ಲ ಅಂತ ಬರ್ದಿರೋದು,
ಹ್ಞೂ, ಹೋಗಿದಾರೆ ಅವ್ರೀಗ.
ಹೋಗ್ಬಿಟ್ಟಿದ್ದೀರಿ ನೀವು, ವಿದೇಶಕ್ಕೆ ಹೋಗ್ಬಿಟ್ಟಿದೆ.
ನೀವು ಅಪ್ಗ್ರೇಡ್ ಆಗಿಲ್ಲ ಅಂತಾನೆ ಬರ್ದಿದ್ದು.
ವೈಜ್ಞಾನಿಕ ದೃಷ್ಟಿಕೋನವನ್ನ ತರ್ಲಿಕ್ಕೆ ಬರ್ದಿದ್ದಾರೆ ವಿನ ಇರುವ
ಇಲ್ಲ, ನಮ್ಮ ನಾನೇನು
ಅದು ನಿಮಗೆ ಅದು ನಿಮಗೆ ವೈಜ್ಞಾನಿಕ ದೃಷ್ಟಿಕೋನ ಅಂತ ಹೇಳ್ತಿದ್ದಾರೆ
ಸಂಸ್ಕೃತಿಯನ್ನ ತೆಗೀರಿ ಅಂತಲ್ಲ.
ನಿಮ್ಮಲ್ಲಿ ನಿಮ್ಮಲ್ಲಿ ಉತ್ಕೃಷ್ಟತೆ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮಲ್ಲಿ ವೈಜ್ಞಾನಿಕ ಮನೋಭಾವ ಇಲ್ಲ, ಪ್ರಶ್ನಿಸುವ ಮನೋಭಾವ ನೀವು ಬೆಳೆಸ್ಕೊಂಡಿಲ್ಲ, ಮತ್ತೆ ಸಮಾಜ ಸುಧಾರಣೆ ಮಾಡ್ತಕ್ಕಂಥ ಸುಧಾರಣೆಗೆ ತತ್ವವನ್ನು ಅಳವಡಿಸ್ಕೊಂಡಿಲ್ಲ ನೀವು.
ಅವರು, ನೀವು ಅಪ್ಗ್ರೇಡ್ ಆಗಿ ಅಂತ.
ಯಾಕ್ರಿ ವೈಜ್ಞಾನಿಕ ಮನೋಭಾವ ಇಲ್ಲ ಅಂತೀರಿ?
ತಾಳ್ರಿ, ನನಗ್ ಬಿಡಿ, ನನಗ್
ಲತಾಮಣಿ ಅವ್ರು ಹೇಳ್ದಾಗ್ಲೇನೆ ಹೇಳ್ದೆ, ಬರ್ಗರ್ ತಿಂತಕ್ಕಂಥವ್ರಿಗೆ ವೈಜ್ಞಾನಿಕ ದೃಷ್ಟಿಕೋನ ಇಲ್ದೇ ಇರೋದ್ರಿಂದ ಅದನ್ನ ಮಾಡ್ತಿದ್ದಾರೆ.
ಹೌದು
ಯಾರಿಗ್ ವೈಜ್ಞಾನಿಕ ದೃಷ್ಟಿಕೋನ ಇದೆಯೋ ಅದು ಸಿರಿಧಾನ್ಯಗಳನ್ನ ತಗೊಳ್ತಿದ್ದಾರೆ.
ಬಿಡಿ ಬಿಡಿ ನನಗ್ ಬಿಡಿ ಸರ್.
ಹೌದು.
ಸಂವಿಧಾನದ ತಿದ್ದುಪಡಿ ಪ್ರಕಾರ
ಅದನ್ನ ಮಾತಾಡಿದೀವಿ,
ಅಲ್ಲ ಅಲ್ಲ,
ಅಲ್ಲ ಅಲ್ಲ
ಸೂಕ್ಷ್ಮವಾಗಿ
ನಾನು
ಇಲ್ಲ ಇಲ್ಲ, ಅವರ ವಾದವನ್ನ
ಮಾತಾಡಿದೀವಿ. ನೀವು
ಕೇಳ್ತೀನಿ,
ಅವರು
ಸಹಿಸ್ತಾನೆ ಇಲ್ಲ ನೀವು.
ಸರ್ ನನಗೆ ಬಿಡ್ತಾನೆ ಇಲ್ಲ.
ಅವರು
ಸಂವಿಧಾನ ಸಂವಿಧಾನ ತಿದ್ದುಪಡಿ ಪ್ರಕಾರ, ಈ ಐವತ್ತೊಂದು ನಲವತ್ತೆರಡನೇ ತಿದ್ದುಪಡಿ ಪ್ರಕಾರ ಯಾವುದೇ ಒಂದು ಪ್ರಜಾತಾಂತ್ರಿಕ ಸಮಾಜದಲ್ಲಿ ಜನರು ತಮಗಿಷ್ಟ ಬಂದಂಥ ದೇವರನ್ನ ಪೂಜೆ ಮಾಡ್ಬೋದು, ತನಗಿಷ್ಟ ಬಂದಂಥ ಆಚರಣೆಯನ್ನ ಮಾಡ್ಕೋಬೋದು, ಸಂಸ್ಕೃತಿ ಇರ್ಬೋದು, ಏನಾದ್ರು ಆಚರಣೆ ಮಾಡ್ಕೋಬೋದು. ಅದಕ್ಕೆ ಅವರು ಸರ್ವ ಸ್ವತಂತ್ರರು. ಅಂದ್ರೆ ಭಾರತ ನಲವತ್ತೆರಡನೇ ತಿದ್ದುಪಡಿ ಭಾರತ ಒಂದು ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತಾರೆ. ಯಾವುದೇ ದೇಶದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ ತನಗಿಷ್ಟ ಬಂದಂಥ ಜಾತಿಯನ್ನು ಅಳವಡಿಸ್ಕೋಬೋದು, ತನಗಿಷ್ಟ ಬಂದಂಥ ದೇವರ ಆರಾಧನೆ ಮಾಡ್ಬೋದು, ತನಗಿಷ್ಟ ಬಂದಂಥ ಸಂಸ್ಕೃತಿಯನ್ನು ಅಳವಡಿಸ್ಕೋಬಹುದು ಅಂತ.
ಸತೀಶ್ ಅವರೇ, ಅದನ್ನೇ ಉತ್ಕೃಷ್ಟ ಸಂಸ್ಕೃತಿ ಅಂತ ಕರೀತಾ ಇರೋದು, ಅವ್ರಿಗೆ
ಅಲ್ಲಲ್ಲ, ಅದೇ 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 ನಮಗೆ ಬೇಕಾಗಿರೋ ಸುಮ್ಮನೆ.
ಆಗ್ಲಿಂದಾನೇ ಆಗ್ಲಿಂದಾನೇ ಸರ್ ನನ್ನ ನನ್ನ
ಗೊತ್ತಾಗ್ತಿಲ್ಲ. ಅದನ್ನೇ ಉತ್ಕೃಷ್ಟ ಸಂಸ್ಕೃತಿ.
ಅದ್ರಲ್ಲೇ ಅವ್ರು ಮತ್ತೆ ಉಳುಕನ್ನ ಕಂಡುಹಿಡಿತಿದ್ದಾರೆ. ಸ್ವಲ್ಪ ನೋಡೋಣ.
ಅಲ್ಲ ನನ್ನ ವಾದವನ್ನ ನೀವು ಏನ್ ಮಾಡಕ್ ಹೋಗ್ತಾ ಇದ್ರ ಅಂತ ನಿಮ್ ಕಡೆ ಹೇಳ್ಕೊಳಕ್ ಪ್ರಯತ್ನ ಪಡ್ತಾ ಇಲ್ಲ.
ಪಾಪ ನೀವು ನಿಮ್ಮ ವರ, ನೀವು ಪಾಪ ನಿಮ್ಗೆ
ನಾನು ನಿಮ್ ದಾರಿಗೆ ಬರಲ್ಲ, ನಾನು ನಿಮ್ಮ
ಏ
ಸಾಮಾನ್ಯ ಸಂಸ್ಕೃತಿ
ದಾರಿಗೆ ಬರಲ್ಲ,
ಅಲ್ಲ, ಈಗ ಇರೋದೇ ನೀವು ನಮ್ ದಾರಿಲಿ ಇದ್ರಿ ಹೇಳಿ ಹೇಳಿ,
ಅಂತಲೇ ಪಾಪ ಗೊತ್ತಿಲ್ಲ ನಿಮ್ಗೆ.
ನಾನು ನಿಮ್ಮ ದಾರಿಗೆ ಬರಲ್ಲ,
ಬನ್ರಿ, ನಮ್ ದಾರಿಯಲ್ಲೇ ಬನ್ರಿ,
ನಮ್ ದಾರಿಲೇ ಇರೋದು
ನಾನು
ಬನ್ರಿ,
ಹೇಳಿ ಈಗ.
ನಿಮ್ಮ ದಾರಿಗೆ ಬರಲ್ಲ ಹೇಳ್ಕೊಳಕ್ ಪ್ರಯತ್ನ ಪಡ್ತಾ ಇಲ್ಲ.
ಬರ್ರಿ, ನಮ್ ದಾರಿಯಲ್ಲೇ ಬರ್ರಿ.
ಇಬ್ರು ನಮ್ಮ ಲತಾಮಣಿ ಮಾಡಕ್ ಸುಮ್ಮನೆ ಕೂತ್ಬಿಡಿ, ವಾದ ಮಾಡ್ತಾ ಇಲ್ಲ ಅವರು.
ಏ ಇಲ್ಲ ಇಲ್ಲ,
ಅಲ್ಲ, ನೀ ನಮ್ ದಾರಿಯಲ್ಲಿ ಬರ್ತಾ ಇದ್ದಾರ,
ಅಲ್ಲಿ ಹೋಗೋಲ್ಲ ಬೇಡ ಮೇಡಮ್, ನಾವು ನಾವ್ಯಾಕೆ ಹೋಗೋದಲ್ಲಿ
ಹೌದು
ನಮ್ ದಾರಿಯಲ್ಲೇ
ಕೇಳಿ.
ಹೌದು.
ಬರ್ತಿದ್ದೀರ.
ಉನ್ನತ ವರ್ಗ ಅಂತ ಏನ್ ಹೇಳ್ತೀವಿ, ಉನ್ನತ ವರ್ಗ ಅಂತ ಹೇಳ್ಕೊಂಡಿರ್ತಕ್ಕಂಥ ವರ್ಗ ಯಾಕೆ ಜಾರಿಗೆ ತಂತು ಅಂತಂದ್ರೆ ಶೋಷಿತ ವರ್ಗವನ್ನ ಶೋಷಣೆ ಮಾಡೋದು ದೇಶಕ್ಕೋಸ್ಕರ.
ಆ ಪದನೇ ಬಳಸಬೇಡಿ, ಸಂಸ್ಕೃತಿಯ ವಿರುದ್ಧವಾದಂತ ಪದಗಳನ್ನ ಮಾತಾಡ್ತಾ ಇದ್ದೀರಿ ನೀವು.
ನಾನು ಅಲ್ಲೇ ಬರ್ತೀನಿ.
ಯಾಕಂದ್ರೆ ನೀವು ಮಾತನಾಡುವಂತ ಪದದಲ್ಲಿಯೇ ನೀವು ಎಷ್ಟು ಅಸಂಸ್ಕೃತರು ಅಂತ ಗೊತ್ತಾಗ್ತಾ ಇದೆ.
ಇಲ್ಲ, ನಾನು ಸಂಸ್ಕೃತಿ ಪರವಾಗಿ ಇದ್ದೀನಿ, ನಾನು ನಾನು ಸಂಸ್ಕೃತಿ ಪರವಾಗಿದ್ದೀನಿ. ಅದು ಇದೀನೋ ಇಲ್ಲೋದನ್ನ ನಿಮ್ಮ ಅಸಂಸ್ಕೃತಿಯ ತತ್ವ ಆಮೇಲೆ ಹೇಳಿ. ಇಲ್ಲಿ ಫಸ್ಟ್ ನಾನು ಹೇಳ್ತಾ ಇದ್ದೀನಿ, ಅಲ್ಲ ಆಮೇಲೆ ಹೇಳಿ ಅದು ಸಂಸ್ಕೃತಿ
ನೀವು ಹೇಳ್ತಾ ಇರೋದೇ ಅಸಂಸ್ಕೃತಿ. ಪಾಪ ನೀವು ತಪ್ಪು ತಿಳ್ಕೊಂಡ್ಬಿಟ್ರಿ, ಸಾಮಾನ್ಯ ಸಂಸ್ಕೃತಿನೇ
ಅಲ್ಲ
ಇಲ್ಲಿ ಮೇಡಮ್ ನನಗೆ ಮಾತಾಡಕ್ಕೆ ಬಿಡಿ, ದಯವಿಟ್ಟು ದಯವಿಟ್ಟು ಬಿಡಿ ಮಾತಾಡಕ್ಕೆ.
ಅಸಂಸ್ಕೃತಿಯಾಗಿ ತಗೊಂಡ್ಬಿಟ್ಟಿದ್ದೀರಿ.
ಸೊ ಸರ್ ದೇವಾಲಯ ಸಂಸ್ಕೃತಿ, ದೇವಾಲಯ ಸಂಸ್ಕೃತಿ ಸರ್ ದೇವಾಲಯ ಸಂಸ್ಕೃತಿ BASAVANNA ಹೇಳ್ತಾರೆ ದೇವಾಲಯ ನಮ್ದು ದೇವಾಲಯ ಸಂಸ್ಕೃತಿ ಅಲ್ಲ.
ಮೇಡಮ್, ಸ್ವಲ್ಪ ಎಲ್ಲ ಎದ್ರುಕೊಂಡ್ರು ಅಂತ ಕಾಣುತ್ತೆ. ಇರ್ಲಿ, ಕಂಪ್ಲೀಟ್ ವಾದ ಮಾಡಕ್ ಬಿಡೋಣ.
ಏನು ಶೋಷಿತ ವರ್ಗ ಏನಿದೆ, ಹೌದು ಉನ್ನತ ವರ್ಗ ಅಂತ ಏನು ಹೇಳ್ಕೊಂಡಿದೆ, ಆ ವರ್ಗ ದೇವಾಲಯಗಳನ್ನು ಸೃಷ್ಟಿ ಮಾಡಿದ್ದು ಶೋಷಿತರನ್ನ ಶೋಷಣೆ ಮಾಡೋಕ್ಕೋಸ್ಕರ, ಮೂಢನಂಬಿಕೆ ಅಥವಾ ಭೇದ ಭಾವ, ಆಚರಣೆ, ಅಸ್ವಚ್ಛತೆ, ಅಸಮಾನತೆಗೆ ದಾರಿ ಮಾಡ್ಕೊಳ್ಳೋಕ್ಕೆ ಈ ಒಂದು ದೇವಾಲಯ ಸಂಸ್ಕೃತಿನ ಜಾರಿಗೆ ತಂತು ಅಂತ ಹೇಳ್ತಾ, ಅದಕ್ಕೆ ಶೋಷಿತ ವರ್ಗದವರು ತಾವು ಕೂಡ ದೇವರ ಮುಂದೆ ನಿಂತ್ಕೊಂಡು ದೇವಸ್ಥಾನವನ್ನು ಸ್ಥಾಪನೆ ಮಾಡೋಕ್ಕೆ ಮುಂದಾದರು ಅಂತ ಹೇಳ್ತಾ BASAVANNAವರು ಒಂದ್ ಕಡೆ ಉಳ್ಳವರು ಶಿವಾಲಯವನ್ನು ಮಾಡುವರು, ನಾನೇನು ಮಾಡುವಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗವ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳ್ತಾ
ಬೇಡ. ಶಿರವೇ
ಇಂಥ
ದೇವಾಲಯ ಸಂಸ್ಕೃತಿಯನ್ನ ವಿರೋಧ ಮಾಡ್ತಾರೆ ಅವರು.
ಇಂಥ ಶ್ರೇಷ್ಠ ಚಿಂತನೆಯನ್ನು ಕೊಟ್ಟಂತ ಒಂದು ಉತ್ಕೃಷ್ಟತೆ ಭಾರತೀಯ ಸಂಸ್ಕೃತಿಯದ್ದು.
ದೇವ ದೇವ ಆಮೇಲೆ ಹೇಳಿ ಸರ್, ಆಮೇಲೆ ಹೇಳಿ ಸರ್, ಆಮೇಲೆ ಹೇಳಿ, ಅಲ್ಲಿ ಬರ್ತೀನಿ ನಾನು ನಿಮ್ಮ ವಿಚಾರ ಅಂತ. ಆ ದೇವಾಲಯ ಸಂಸ್ಕೃತಿಯನ್ನು ವಿರೋಧಿಸ್ಬಿಟ್ಟು ಶಿವಾಲಯವನ್ನ ಯಾಕೆ ಶೋ ಉನ್ನತ ವರ್ಗ ಮಾಡ್ತು ಅನ್ನೋದೊಂದು ಸತ್ಯವನ್ನು ಬಯಲಿಗೆಳೆದಿದ್ದಾರೆ. ಸತ್ಯವನ್ನು ಬಯಲಿಗೆಳೆದು ತಾವು ದೇಗುಲ ಸಂಸ್ಕೃತಿಯಿಂದ ದೂರವಾದವರು ಎಂದು BASAVANNAರು ಹೇಳ್ಕೊಳ್ತಾರೆ. ತಾವು ದೇಗುಲ ಸಂಸ್ಕೃತಿಯಿಂದ ದೂರವುಳ್ಳವರು, ದೂರ ಇರುವವರು ಅಂತ ಹೇಳ್ತಾ ಇಲ್ಲಿ ಬಡವರು ಯಾಕೆ ಶೋಷಿತ ವರ್ಗ ಅಥವಾ ಉನ್ನತ ವರ್ಗ ಯಾಕೆ ದೇವಾಲಯವನ್ನು ಸ್ಥಾಪನೆ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ ನಾನು ಹೇಳ್ತಾ ಮತ್ತೆ ಮಧ್ಯದಲ್ಲೇ ಬಾಯಿ ಹಾಕಿದ್ರು ಕೊಟ್ಟೆ ಸರ್ ಅವರು. ಇದು ಎಷ್ಟು ಉನ್ನತವಾದ ವಿಚಾರ, BASAVANNAವರ ವಿಚಾರ ಉನ್ನತ ಸ್ವಾಮಿ. ನಿಮ್ಮ ಸಂಸ್ಕೃತಿಯಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿದ್ದಂತಹ ಅಂಧ ಅನುಕರಣೆಗಳನ್ನ, ಮೌಢ್ಯತೆಗಳನ್ನ ಮತ್ತೆ ಕಂದಾಚಾರಗಳನ್ನ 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 ತೋರ್ಸಕ್ಕೆ ಉನ್ನತೀಕರಿಸಕ್ ಹೋದ್ರು ಅವರು, ಉನ್ನತೀಕರಿಸಕ್ ಹೋದ್ರು.
ಭಾರತೀಯ ಸ ಅದೇನೆ ಅದನ್ನೇ ಉತ್ಕೃಷ್ಟತೆ ಮಾಡಿದ್ರು.
ಹಂಗೆ ಹೇಳ್ತೀನಿ, ನಿಮ್ಮ ಸಂ
ಅದನ್ನ ಅದನ್ನ ಉತ್ಕೃಷ್ಟ ಮಾಡೋದನ್ನೇ ಮರ್ತು ಬಿಟ್ಟಿದ್ದೀರಿ ನೀವು.
ಅದೇ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟಗೊಳಿಸಿದ್ರು BASAVANNA ರು.
ಉತ್ಕೃಷ್ಟ ಮಾಡಕ್ ಹೊರಟಿದ್ದನ್ನೇ ಮರ್ತು
ಸಾರ್ ಉತ್ಕೃಷ್ಟ ಸಾರ್
BASAVANNA ರು ಎಲ್ಲ ಶಿವಶರಣರು
ಬಿಟ್ರಿ ನೀವು.
ಉತ್ಕೃಷ್ಟ ಸಾರ್ ನಿಮ್ಮ
ಮಾಡಿದ್ದೇ ಒಂದು ಭಾರತೀಯ ಸಂಸ್ಕೃತಿಯನ್ನು ಉತ್ಕೃಷ್ಟತೆ ಎತ್ತರ
ಅಲ್ಲ
ಸಂಸ್ಕೃತಿ ಭಾರತೀಯ
ಕೊಂಡೊಯ್ದ್ರು.
ಅಲ್ಲ ಅವ್ರ ಬಾ ಶರಣ ಸಂಸ್ಕೃತಿ ಉತ್ಕೃಷ್ಟ ಮಾಡಕ್ ಹೊರಟಿದ್ರು ಅನ್ನೋ ಅರ್ಥದಲ್ಲೇ ಒಂದ್ ಕಡೆ ಎಲ್ಲ ಒಂದ್ ಕಡೆ ಉತ್ಕೃಷ್ಟವಾಗಿಲ್ಲ ಅಂತ ಅಂಶದಿಂದಲೇ ಅವ್ರು ಉತ್ಕೃಷ್ಟ ಮಾಡಕ್ ಹೊರಟಿದ್ರು ಅಂತ ಅರ್ಥ ಬಂದ್ಬಿಡುತ್ತೆ.
ಸಂಸ್ಕೃತಿಯಲ್ಲಿ ಅಂಧ ಅನುಕರಣೆಗಳು ಜಾಸ್ತಿ ಇದಾವೆ ಹಂಗ ಹೇಳ್ತಾ ಇರೋದು ನಾನು ಸರ್.
ಹೌದು.